S M K ಫರ್ನಿಚರ್ನ ಸಂಸ್ಥಾಪಕರಾಗಿರುವ ಮಹಾಂತೇಶ್ ಪೂಜಾರ್ ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಕಂಕನವಾಡಿ ಗ್ರಾಮದಲ್ಲಿ ಜನಿಸಿದ್ರು. ಬಾಲ್ಯದಿಂದಲೇ ಏನಾದ್ರೂ ಸಾಧಿಸುವ ಛಲ ಹೊಂದಿದ್ದ ಅವರು ಮೊದಲು ಕಂಡಿದ್ದ ಕನಸು ಸರ್ಕಾರಿ ಅಧಿಕಾರಿ ಆಗ್ಬೇಕು ಅಂತ. ಆದ್ರೆ ಆ ಕನಸು ಕೈಗೂಡ್ಲಿಲ್ಲ. ಬಳಿಕ ಕೈ ಹಿಡಿದಿದ್ದು ಫರ್ನಿಚರ್ ಉದ್ಯಮ. ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಂಸ್ಥೆಯನ್ನ ಕಟ್ಟಿ ಉತ್ತರ ಕರ್ನಾಟಕದಲ್ಲಿ ಹೆಸರಾಂತ ಸಂಸ್ಥೆಯಾಗಿ ಹೊರಹೊಮ್ಮಿದೆ SMK ಫರ್ನಿಚರ್ಸ್. ಪೀಠೋಪಕರಣಗಳ ಜೊತೆಗೆ ಮನೆಗೆ ಬೇಕಾಗುವ ಎಲ್ಲಾ ಗೃಹೋಪಯೋಗಿ ವಸ್ತುಗಳು ಇವರ ಶೋರೂಮ್ನಲ್ಲಿ ಸಿಗುತ್ತೆ. ಇವರ ಸಂಸ್ಥೆ ಸಣ್ಣ ಊರಿನಲ್ಲಿ ಇದ್ರೂ ವ್ಯವಹಾರದ ವ್ಯಾಪ್ತಿ ರಾಜ್ಯ ಸೇರಿ ಹೊರ ರಾಜ್ಯಕ್ಕೂ ವ್ಯಾಪಿಸಿದೆ. ಅವರ ಜೊತೆಗೆ ಅವರ ಪಾಲುದಾರರು ಶಿವಲಿಂಗ ಪಾಟೀಲ್ ಅವರು ಆರ್ಥಿಕವಾಗಿ ವ್ಯವಹಾರ ಮಾಡೋಕೆ ಧೈರ್ಯವನ್ನ ತುಂಬಿದ್ರು. ಇವತ್ತಿಗೆ ವರ್ಷಕ್ಕೆ ಹತ್ತು ಕೋಟಿ ವ್ಯವಹಾರ ಹೊಂದಿದ್ದ ಸಂಸ್ಥೆಯಾಗಿದೆ. ಹೀಗಾಗಿ ಮಹಂತೇಶ್ ಪೂಜಾರ್ ಅವರಿಗೆ ಯುವರತ್ನ ಪ್ರಶಸ್ತಿ ನೀಡೋಕೆ zee kannada news ಹೆಮ್ಮೆ ಪಡುತ್ತದೆ.
ನಮಸ್ಕಾರ ವೀಕ್ಷಕರೇ, ಯುವರತ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜ್. ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿ ಬೆಳೆದು ಓದಬೇಕು ಅನ್ನೋ ಆಸೆ ಇದ್ರೂನು ಓದೋದಕ್ಕಾಗದೆ ವಿದ್ಯೆ ತಲೆಗತ್ತದೆ ಪಿ ಯು ಸಿಯಲ್ಲಿ ಫೇಲ್ ಆಗಿದ್ದಾರೆ. ಆದರೆ ಪಿ ಯು ಸಿಯಲ್ಲಿ ಫೇಲ್ ಆಗಿದ್ರು ಇವತ್ತು ಜೀವನದಲ್ಲಿ ಮುಂದೆ ಬಂದಿದ್ದಾರೆ, ಪಾಸ್ ಆಗಿದ್ದಾರೆ. ಜೀವನ ಅನ್ನುವಂಥ ಎಕ್ಸಾಮ್ನಲ್ಲಿ ಪಾಸ್ ಆಗಿ ಯಶಸ್ಸಿನ ಉತ್ತುಂಗಕ್ಕೆ ಏರಿದ್ದಾರೆ. ಒಂದು ಬಿಸ್ನೆಸ್ ಅನ್ನ ಶುರು ಮಾಡಿ ನೂರೈವತ್ತರಿಂದ ಇನ್ನೂರು ಜನ ಕಾರ್ಮಿಕರಿಗೆ ಕೆಲಸವನ್ನ ಕೊಟ್ಟು ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಇವತ್ತು ಈ ಕಂಪನಿ ಪಡೆದುಕೊಳ್ತಾ ಇದೆ. ಹಾಗಾದ್ರೆ ಈ ಕಂಪನಿಯ ಈ ಹಂತಕ್ಕೆ ಬರೋದಕ್ಕೆ ಕಾರಣ ಏನು? S M K furnitures private limited ಈ ಹಂತಕ್ಕೆ ಅಂದ್ರೆ ಈಗ ಕೋಟ್ಯಾಂತರ ಲಾಭ ಬರ್ತಾ ಇದೆ ಅಂತಂದಾಗ ಅದರ ಹಿಂದಿನ ಪರಿಶ್ರಮ ಎಷ್ಟರ ಮಟ್ಟಿಗಿತ್ತು, ಇದೆಲ್ಲವನ್ನು ಕೂಡ ಮಾತನಾಡೋಣ. ಇವತ್ತಿನ ಯುವರತ್ನ ರೈಸಿಂಗ್ ಸ್ಟಾರ್ ನಮ್ ಜೊತೆಗಿದ್ದಾರೆ Mahantesh Pujari, director S M K furnitures private limited. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ?
ಹೇಗಿದ್ದೀರಿ? ಚೆನ್ನಾಗಿದ್ದೀನಿ ಸರ್. ಸೊ ನೀವು ಪಿ ಯು ಸಿ ಫೇಲು ಅಂತ ಕೇಳಿದಾಗ್ಲೇನೆ ಓ ಫೇಲ್ ಆದವರು ಸಾಧನೆ ಮಾಡ್ತಾರೆ ಅನ್ನೋದು ಸತ್ಯ ಅನ್ನೋದು ಗೊತ್ತಾಗತ್ತೆ. ಬಟ್ ಫೇಲ್ ಆಗಿದ್ದಾರೆ ಅಂದ ತಕ್ಷಣ ಅಲ್ಲಿಗೆ ಬಿಟ್ಟಿಲ್ಲ, ಕಟ್ಟಿ ಪಾಸ್ ಮಾಡಿ ಡಿಗ್ರಿ ಮಾಡಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಕೂಡ ಹೋಗಿ ಅದೆಲ್ಲವನ್ನೂ ಕೂಡ ಮೀರಿ ವ್ಯವಹಾರಕ್ಕೆ ಬಂದ್ರಿ, ಬಿಸ್ನೆಸ್ ಮಾಡಿದ್ರಿ, ಇವತ್ತು ಈ ಹಂತಕ್ಕೆ ಬಂದಿದ್ದೀರಿ. ಹತ್ತು ಕೋಟಿ ರೂಪಾಯಿ ಟರ್ನ್ ಓವರ್ ನಿಮ್ಮದು ಪ್ರತಿ ವರ್ಷದ ಒಂದು ಆದಾಯ ಅಂತ ಹೇಳ್ಬೋದು. ಬಟ್ ಈ ಹಂತಕ್ಕೆ ಬರೋದಕ್ಕೆ ಹಲವಾರು ಮಜಲುಗಳಿರುತ್ತೆ, ಆಯಾಮಗಳಿರುತ್ತೆ ಅಂತ ಹೇಳ್ಬೋದು. ಮೊದಲನೇದಾಗಿ ನಿಮ್ಮ ಬಗ್ಗೆ ಹೇಳಿ, ನಿಮ್ಮ ಒಂದು ಚೈಲ್ಡ್ಹುಡ್ ಬಗ್ಗೆ ಕೇಳೋದಾದ್ರೆ, ಯಾಕಂದ್ರೆ ಇವತ್ತು ಈ ಹಂತಕ್ಕೆ ಬಂದಿದ್ದೀರಿ ಅಂದ್ರೆ ನೀವೀಗ ಆಲ್ರೆಡಿ ಬೇರೆ ಬೇರೆ ಸ್ಟೇಜಸ್ ದಾಟ್ಕೊಂಡು ಬಂದಿದ್ದೀರಿ. ಬಟ್ ಬಾಲ್ಯದಲ್ಲಿ ಏನ್ ಅನ್ಕೊಂಡಿದ್ರಿ? ಈ ಒಂದು ಕಂಪನಿ ಡೈರೆಕ್ಟರ್ ಆಗ್ತೀನಿ, ಒಂದು ಕಂಪನಿ ಕಟ್ತೀನಿ, ಬೆಳೆಸ್ತೀನಿ ಅಂತ ಅಂದ್ಕೊಂಡಿದ್ರಾ ಏನ್ ಸರ್?
ನಾನು ಮೂಲತಃ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕಂಕನವಾಡಿ ಗ್ರಾಮದಲ್ಲಿ ಜನಿಸಿದ್ದು.
ಹ್ಮ್ ಹ್ಮ್
ನಾನು ಫರ್ನಿಚರ್ ಉದ್ಯೋಗ ಮಾಡ್ತೇನೆ ಅಂತ ನನ್ನ ಕನಸಿನಲ್ಲಂತೂ ಇದ್ದಿರಲಿಲ್ಲ.
ಹಾ
ನಾನು ಏನೋ ಒಂದು I A S officer, K A S officer, ಯಾವುದೋ ಸಬ್ ಇನ್ಸ್ಪೆಕ್ಟ್ರು ಆಗ್ಬೇಕಂತ ನಾನು ಓದ್ತಾ ಇದ್ದವನು.
ಹಾ ಹಾ
ಸಬ್ ಇನ್ಸ್ಪೆಕ್ಟ್ರ್ ಆಗೋ ಕನಸಂತೂ ನನಗೆ ಈಡೇರಲಿಲ್ಲ.
ಹ್ಮ್
ನನ್ನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಎರಡೂ ಕಂಕನವಾಡಿ ಆಗಿದ್ದು.
ಹಾ ಅವಾಗ ಅವಾಗ ಏನಿತ್ತು ಆಸೆ?
ಆಮೇಲೆ ಪಿ ಯು ಸಿ ಮುಗಿದಿದ್ದು.
ಹಿಂದ್ ಅವಾಗ್ಲಿಂದನೂ ಕೂಡ ಸರ್ ಸೇರ್ಬೇಕು ಅನ್ನೋ ಆಸೆ ಇತ್ತು.
ಹಾಂ, ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರ್ಕೋಬೇಕಂತ ನಮ್ಗೆ ದೊಡ್ಡ ಆಸೆ ಅವಾಗ.
ಹಾ ಯಾಕೆ, ಯಾರನ್ನ ನೋಡಿ ಆಸೆ ಬಂದಿತ್ತು ನಿಮ್ಗೆ?
ಅದು ಅದೇ ಇಲ್ಲ, ನಮ್ಗೆ ಅದೇನೋ ಒಂದು ಕ್ರೇಜ್ ಅವಾಗ.
ಹಾ ಹಾ
ನಮ್ಗೆ I A S ಕೊಟ್ಟರು ಬೇಡ ಅನಿಸ್ತಿತ್ತು, ನಮ್ಗೆ ಸಬ್ ಇನ್ಸ್ಪೆಕ್ಟ್ರೇ ಬೇಕು ಅನಿಸೋದು.
ಹಾ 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 ಹ್ಮ್ ಹ್ಮ್
ಆ ರೀತಿ ಓದ್ಕೊಂಬಂದಿದ್ವಿ, ಚೆನ್ನಾಗಿ ಓದ್ತಾಯಿದ್ವಿ. ನಮ್ಮ ಮನೆ ಪರಿಸ್ಥಿತಿನೂ ಅಷ್ಟು ಕಷ್ಟ ಇತ್ತು ಅವಾಗ.
ಓಕೆ ಓಕೆ
ಆಮೇಲೆ ತಂದೆಯವರು ತುಂಬ ಸಪೋರ್ಟ್ ಮಾಡ್ತಿದ್ದರು, ತಾಯಿಯವರು ತುಂಬ ಸಪೋರ್ಟ್ ಮಾಡ್ತಿದ್ದರು.
ಹ್ಮ್ ಆದ್ರೂ ಓದು ತಲೆಗೆ ಹತ್ತಾ ಇರ್ಲಿಲ್ವಂತೆ ನಿಮಗೆ, ಯಾಕೆ ಅಂತ?
ಹಾಂ, ಇಲ್ಲ, ಹಾಗೇನಿಲ್ಲ.
ಹಾ
ಒಂದು ಸಬ್ಜೆಕ್ಟ್ ಮಾತ್ರ ತಲೆಗೆ ಹತ್ತಾ ಇರಲಿಲ್ಲ, ಮಿಕ್ಕಿದ ಸಬ್ಜೆಕ್ಟಲ್ಲಿ ಚೆನ್ನಾಗಿದ್ದೆ.
ಓಕೆ ಓಕೆ
ಮ್ಯಾಥಮೆಟಿಕ್ಸ್ ಅಂದ್ರೆ ನಮ್ಗೆ ಆಗ್ತಿರಲಿಲ್ಲ.
ಓಕೆ ಹಾ ಹಾ ಹಾ
ಹೀಗಾಗಿ ಪಿ ಯು ಸಿಯಲ್ಲಿ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಉಳ್ಕೊಂತು ನಂದು.
ಹ್ಮ್ ಅವಾಗ ಅನ್ಸ್ತಾ ನಿಮಗೆ ನಾನು ಏನೋ ಓದಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೆ, ಇದು ಹಿಂಗೆ ಆಯ್ತಲ್ಲ ಅಂತ ಏನಾದ್ರು ಬೇಸರ ಆಯ್ತಾ ಅಥವಾ ಏನಿತ್ತು ನಿಮ್ಮ ಫೀಲ್ ಅವಾಗ?
ಅದು ಉಳ್ಕೊಂಡಿದ್ದೇ ನನಗೆ ಒಳ್ಳೆ ಬೇಸರ ಆಗತ್ತೆ ಮೇಡಮ್. ಯಾಕಂದರೆ ಊರಲ್ಲಿ ಹಾಂ ಒಂದೇ ಒಂದು ಉಳ್ಕೊಂಡಿದ್ದು.
ಅಥವಾ ಅಥವಾ ಅಯ್ಯೋ ಒಂದು ಸಬ್ಜೆಕ್ಟ್ ಅಲ್ಲ ಪಾಸ್ ಮಾಡ್ಕೊಳ್ಳೋಣ ಅಂತಿತ್ತು? ಹಾ
ಹೀಗಾಗಿ ಊರಲ್ಲಿ ಒಂಥರ ಏನೇನೋ ಮಾತಾಡಿದ್ರು ನನ್ನ ಬಗ್ಗೆ.
ಹಾಂ ಹಾಂ
ಇವ್ರು ಬಾಯಿ ಮುಚ್ಚಿಸ್ಬೇಕಾದ್ರೆ ಏನೋ ಒಂದು ಮಾಡಬೇಕು, ನಾನು ಮತ್ತು ಕಾಂಪಿಟೇಟಿವ್ ಓದಬೇಕು.
ಸೊ ನಿಮಗೆ ಫೇಲ್ ಆದಾಗ ನಿಮಗೆ ಜಾಸ್ತಿ ಒಂದು ಜ್ಞಾನೋದಯ ಆಗಿದ್ದು.
ಹ್ಞೂ ಹಾಂ, ಇನ್ನೂ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಆಯ್ತು ಅವಾಗ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನನ್ನ ಬಗ್ಗೆ ಮಾತಾಡಿದ್ರು ಅಂದಮೇಲೆ ಅವ್ರು ಬಾಯಿ ಮುಚ್ಚಿಸ್ಬೇಕಂತೇಳಿ ಮತ್ತೆ ಸ್ವಲ್ಪ ಓದೋಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್
ಪಿ ಯು ಸಿ ಪಾಸು ಆಯಿತು, ಡಿಗ್ರಿನೂ ಮುಗೀತು.
ಹ್ಮ್
ಡಿಗ್ರಿ ಮುಗಿಯೋಷ್ಟರಲ್ಲಿ ನಾನು ಕೋಚಿಂಗ್ ಸೆಂಟ್ರು ಓಪನು ಮಾಡಿದೆ.
ಹ್ಮ್ ಹಾಂ ಹಾಂ ಹ್ಮ್
ಗೋಕಾಕ್ ಹೋದೆ, ಗೋಕಾಕ್ ಓದಬೇಕಂತೇಳಿ. ಅದಕ್ಕಿಂತ ಮುಂಚಿತವಾಗಿ ನಾವು ಮೊಬೈಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೆ. ನಾನು ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್ ಓದ್ತಾನೆ ಒಂದು ವ್ಯವಹಾರ ಇರಬೇಕು ಅಂತೇಳಿ.
ನಾ ಹಾಂ ಎರಡು ಸಾವಿರದ ಆರರಲ್ಲಿ ಎಸ್ ಎಲ್ ಸಿ ಮುಗೀತು.
ಹ್ಮ್
ಆಮೇಲೆ ಪಿ ಯು ಸಿ ಎರಡು ಸಾವಿರದ ಒಂಬತ್ತರಲ್ಲಿ ಕಂಪ್ಲೀಟ್ ಆಯಿತು.
ಹ್ಮ್
ಆಮೇಲೆ ಅಲ್ಲಿಂದ ಪಿ ಯು ಸಿ ಫೇಲ್ ಆದ ಕೂಡಲೇ ಒಂದು ಮೊಬೈಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್
ಅದು ಬಂಡವಾಳ ಹಾಕೋಕ್ಕಂತೂ ಆವಾಗಲೂ ನಮ್ಮ ಹತ್ರ ದುಡ್ಡಿರಲಿಲ್ಲ.
ಓಕೆ
ಮ ಏನೋ ಹೊರಗಡೆ ಇಂಟ್ರೆಸ್ಟಲ್ಲಿ ತಗೊಂಬಂದು ಒಂದು ಟೆನ್ ತೌಸಂಡ್ ತಗೊಂಬಂದು ಹಾಕಿ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ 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 ಹ್ಮ್
ಅದು ಟೆನ್ ತೌಸಂಡಿಂದ ಈಗ ಟೆನ್ ಕ್ರೋರ್ವರೆಗೆ ಹೋಗಿದೆ.
ವೆರಿ ನೈಸ್, ಕೇಳಕ್ಕೆ ಖುಷಿ ಆಗುತ್ತೆ.
ಖುಷಿ ಆಗತ್ತೆ, ಖುಷಿ ಆಗತ್ತೆ.
ಹೌದು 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 ಹೌದು.
ಯಾಕಂದರೆ ಆವಾಗ ನಾನು ನನ್ನ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೆ ನಾನು ಟ್ವೆಂಟಿ ಒನ್ ಏಜಿಂದ, ಇಪ್ಪತ್ತೊಂದನೇ ವಯಸ್ಸಿಗೆ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಮ್ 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 ಅಂದ್ರೆ ಈಗ ನೀವು ಪಿ ಯು ಸಿ ಹಿಂದೆ ಬ್ಯಾಕ್ ಆದ್ರೂ ಕೂಡ ಅದ್ರ ಜೊತೆಗೆ ನೀವು ಕೆಲಸ ಮಾಡಬೇಕು, ಮನೇಲಿ ಇರಬಾರ್ದು.
ಹ್ಞೂ ಹ್ಞೂ ಮಾಡ್ತಾಯಿದ್ದೆ. ಹ್ಞೂ
ಯಾಕಂದ್ರೆ ಫೇಲ್ ಆದ್ರು ಮನೇಲಿದ್ರು ಅಂತಂದ್ರೆ ಅಪ್ಪ ಅಮ್ಮಂಗೂ ಕೂಡ ಕಷ್ಟ, ಮಾತಾಡೋರು ಕೂಡ ತುಂಬಾ ಜನ ಆಗ್ತಾರೆ, ಹೆಚ್ಚಾಗ್ತಾರೆ ಅನ್ನೋ ಕಾರಣಕ್ಕೆ ನೀವು ಅವಾಗಲೇ ಒಂದು ಸಣ್ಣದಾದ್ರೂ ಪರವಾಗಿಲ್ಲ ಅಂತ ವ್ಯವಹಾರ ಶುರು ಮಾಡಿದ್ರಿ.
ಹ್ಞೂ ಹೌದೌದು. ಹಾಂ ಹಾಂ ವ್ಯವಹಾರ ಅಷ್ಟೇ, ಮನೆ ಪರಿಸ್ಥಿತಿನೂ ಅಷ್ಟಕ್ಕಷ್ಟೇ ಇತ್ತು.
ಹಾ ಹಾ
ಹೀಗಾಗಿ ನಮ್ಮ ಬ್ರದರು ಜಾಬ್ ಮಾಡ್ತಾಯಿದ್ದರು.
ಹ್ಮ್
ಅವರು ಫೈರ್ ಡಿಪಾರ್ಟ್ಮೆಂಟ್ ಅವರು.
ಹ್ಮ್
ನೈನ್ಟೀನ್ ವಯಸ್ಸಿಗೆ, ಹತ್ತೊಂಬತ್ತನೇ ವಯಸ್ಸಿಗೆ ಅವರು ಜಾಬ್ ಮಾಡ್ತಾಯಿದ್ರು, ಗೌರ್ಮೆಂಟ್ ಜಾಬು, ಬಟ್ ಸಣ್ಣ ಜಾಬು.
ಹಾ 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 ಹ್ಮ್
ಎಲ್ಲನೂ ನಡ್ಸ್ಕೊಂಡು ಹೋಗೋಕೆ ಆಗ್ತಿರಲಿಲ್ಲ. ಹೀಗಾಗಿ ನನಗೆ ಅನಿವಾರ್ಯ ಬಂತು ಅವಾಗ ಮೊಬೈಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು.
ಹಾಂ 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 ಹ್ಮ್
ಸ್ಟಾರ್ಟ್ ಮಾಡಿದ್ದೀವಿ, ಅದು ಚೆನ್ನಾಗಿ ನಡೀತು.
ಹ್ಮ್
ಅಲ್ಲಿಂದ ಕಂಟಿನ್ಯೂ ಆಗಿ ಗೋಕಾಕ್ ಬಂದ್ವಿ.
ಓದಬೇಕು ಅನ್ನೋ ಹಂಬಲ ಇನ್ನೂ ಇತ್ತು ಅವಾಗ ನಿಮಗೆ.
ಹಾಂ, ಓದಬೇಕಂದು ತುಂಬ ಹಂಬಲ ನನಗೆ, ಬಟ್ ಏನೋ ಒಂದು ಮಾಡಬೇಕು, ಸಾಧನೆ ಮಾಡಬೇಕು ಅಂತೇಳಿ.
ಹಾಂ, ಸಾಧನೆ ಮಾಡಬೇಕು ಅಂತ. ಹ್ಮ್
ಗೋಕಾಕ್ ಬಂದ ನಂತರ ಒಬ್ಬರು ನಮ್ಮ ಅಗದಿ ಆತ್ಮೀಯರು ಶಿವಲಿಂಗ ಪಾಟೀಲ್ ಅಂತ ಪರಿಚಯ ಆದರು.
ಹ್ಮ್ ಹ್ಮ್
ಅವರಿಂದ ನನಗೆ ಇನ್ನೂ ಅನುಕೂಲ ಆಯಿತು.
ಹ್ಮ್ ಹ್ಮ್ ಹ್ಮ್
ಅವರು ಆರ್ಥಿಕವಾಗಿ ನನಗೆ ಸಹಾಯ ಮಾಡಿದರು.
ಹ್ಮ್
ಸಹಾಯ ಮಾಡಿ ಓದಲಿಕ್ಕೆ ಬುಕ್ಸ್ ಆಗಲಿ, ಆಮೇಲೆ ಗೈಡ್ ಮಾಡೋದಾಗಲಿ ಎಲ್ಲನೂ ಅನುಕೂಲ ಮಾಡಿದರು. ಮಾಡಿಬಿಟ್ಟು ಅವರೇ ಒಂದು ಡಿಸಿಷನ್ ತೊಗೊಂಡ್ರು, ಇಲ್ಲ ನಾವು ಒಂದು ಕೋಚಿಂಗ್ ಸೆಂಟ್ರ್ ಓಪನ್ ಮಾಡೋಣ, ನಾಲ್ಕು ಜನಕ್ಕೆ ಹೆಲ್ಪ್ ಆಗತ್ತೆ ಅಂತ ಹೇಳಿದರು.
ಹ್ಮ್ ಹ್ಮ್
ಆಮೇಲೆ ಆಯಿತು ಮಾಡೋಣ ಸರ್ ಅಂಥೇಳಿ, ನಮ್ಗೆ ಅವ್ರು ಸೀನಿಯರು, ಯಾವತ್ತೂ ರೆಸ್ಪೆಕ್ಟ್ ಕೊಡ್ತೀವಿ ನಾವು, ಇವಾಗಲೂ ರೆಸ್ಪೆಕ್ಟ್ ಕೊಡ್ತೀವಿ, ಆವಾಗಲೂ ಕೊಡ್ತಿದ್ವಿ.
ಹಾಂ ಹಾಂ
ಅವ್ರು ಯಾಕಂದರೆ ಒಂದು ಏಳು ಎಂಟು ಜಾಬ್ ಮಾಡಿದ್ರು ಅವರು, ಎಲ್ಲನೂ ರಿಸೈನ್ ಮಾಡಿ ಕೊನೆಗೆ ಒಂದು ಮಾಡ್ತಾಯಿದ್ರು ಅವರು.
ಓಕೆ. ಹ್ಮ್
ಹೀಗಾಗಿ ಆಯಿತು. ಫೋರ್ಟೀನಲ್ಲಿ ಒಂದು ಕೋಚಿಂಗ್ ಸೆಂಟ್ರ್ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್
ಕೋಚಿಂಗ್ ಸೆಂಟ್ರ್ ಸ್ಟಾರ್ಟ್ ಮಾಡಿ ದಾರಿದೀಪ ಕೋಚಿಂಗ್ ಸೆಂಟ್ರ್ ಅಂತೇಳಿ ಗೋಕಾಕಲ್ಲಿ ಯಾವುದೂ ಇರಲಿಲ್ಲ ಆವಾಗ.
ಹ್ಮ್
ಹೀಗಾಗಿ ಗೋಕಾಕಲ್ಲಿ ಸ್ಟಾರ್ಟ್ ಮಾಡಿ ಒಳ್ಳೆಯ ಸ್ಟ್ರೆಂತು ಇತ್ತು, ಹುಡುಗರೆಲ್ಲ ಸಿಕ್ಕಾಪಟ್ಟೆ ಹುಡುಗರು ಬರ್ತಿದ್ದರು, ಒಳ್ಳೆ ಚೆನ್ನಾಗಿ ನಡೀತಾಯಿತ್ತು.
ಹ್ಮ್
ಆಮೇಲೆ ನನಗೆ ಓದೋದ್ರಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು ಅದು.
ಹ್ಮ್ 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 ಅವಾಗಲೂ ಓದ್ ಕಂಟಿನ್ಯೂ ಮಾಡ್ತಾ ಇದ್ರಿ ನೀವು?
ಹಾಂ, ಕಂಟಿನ್ಯೂ ಮಾಡ್ತಾಯಿದ್ದೆ. ನನ್ನ ನನ್ನ ಆಸೆನಂತೂ ನಾನು ಬಿಟ್ಟೇ ಇರಲಿಲ್ಲ, ನಾನು ಮಾಡಲೇಬೇಕು ಏನೋ ಒಂದು, ಅಟ್ಲೀಸ್ಟ್ ಒಂದು ಸಬ್ ಇನ್ಸ್ಪೆಕ್ಟ್ರ್ ಆದರೂ ಆಗ್ಬೇಕಂತೇಳಿ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನನಗೆ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಇಲ್ಲ ನೀವು ಕಂಟಿನ್ಯೂ ಮಾಡಿರಿ, ನಾನು ಬಿಟ್ಟು ಸ್ವಲ್ಪ ಧಾರವಾಡಕ್ಕೆ ಹೋ ಹೆಚ್ಚು ಹೆಚ್ಚಿಗೆ ಓದ್ಬೇಕು, ನಾನು ಧಾರವಾಡಕ್ಕೆ ಹೋಗ್ತೀನಿ ಅಂತೇಳಿ ಧಾರವಾಡಕ್ಕೆ ಹೋದೆ ನಾನು.
ಹ್ಮ್
ಧಾರವಾಡಕ್ಕೆ ಹೋದ ನಂತರ ಅಲ್ಲಿಯೂ ಕಂಟಿನ್ಯೂ ಮಾಡಿದೆ. ಒಂದು ಟೂ ಇಯರ್ಸಲ್ಲಿ ನಮ್ಮ ತಂದೆ ತೀರ್ಕೊಂಡ್ರು ಎರಡು ಸಾವಿರದ ಹದಿನೇಳರಲ್ಲಿ.
ಓ ಹ್ಮ್ ಹ್ಮ್ ಹ್ಮ್
ತೀರ್ಕೊಂಡ ತಕ್ಷಣ ಮನೆ ಜವಾಬ್ದಾರಿ ಪೂರ್ತಿ ನನ್ನ ಮೇಲೆ ಬಂತು.
ಓಕೆ.
ಹೀಗಾಗಿ ಧಾರವಾಡದಿಂದ ಬಿಟ್ಟು ಬರಬೇಕಾಗಿ ಪರಿಸ್ಥಿತಿ ಬಂತು. ಅಷ್ಟರಲ್ಲಿ ನಮ್ಮ ಬ್ರದರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೇರಿಕೊಂಡಿದ್ದರು.
ಹ್ಮ್
ಮತ್ತು ಸ್ವಲ್ಪ ಆರ್ಥಿಕವಾಗಿ ಜಾಸ್ತಿ ಚೆನ್ನಾಗಾಗಿತ್ತು ನಮಗೆಲ್ಲ.
ಹ್ಮ್ ಹ್ಮ್
ಹೀಗಾಗಿ ಮತ್ತೆ ಗೋಕಾಕ್ ಬಂದೆ. ಮತ್ತೆ ನಮ್ಮ ಶಿವಲಿಂಗ ಪಾಟೀಲ್ ಸರ್ ಮತ್ತೆ ಮೀಟ್ ಆದರು.
ಹ್ಮ್ ಹ್ಮ್ ಹ್ಮ್
ಅಷ್ಟರಲ್ಲಿ ಅವರು ಅವ್ರ ಜಾಬ್ಗೆ ರಿಸೈನ್ ಮಾಡಿದರು.
ಓಕೆ.
ರಿಸೈನ್ ಮಾಡಿದರು. ಹಿಂಗೆ ಮತ್ತೊಂದು ಏನೋ ಒಂದು ಬೇರೆ ಒಂದು ಯಾವುದೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದರು. ಆಯ್ತು ಸರ್ ಹಂಗಾರೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದೆ. ಅಷ್ಟರಲ್ಲಿ ಫರ್ನಿಚರ್ದು ಮಾಡೋಣ ಅಂತಂದರು.
ಫರ್ನಿಚರ್ ಅಂದಿದ ತಕ್ಷಣ ಕೋಚಿಂಗ್ ಸೆಂಟ್ರು, ಒಂದು ಇನ್ಸ್ಪೆಕ್ಟರ್ ಆಗಬೇಕು, ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಅನ್ನೋ ಆಸೆ ಇತ್ತು, ಮೊಬೈಲ್ ಅಂಗಡಿ ಬೇರೆ, ಇದೆಲ್ಲದಕ್ಕಿಂತ ಹೊರತಾಗಿ ಇನ್ಯಾವುದೋ ಬೇರೆ ಸಬ್ಜೆಕ್ಟ್ ಅಂತಂದರೆ ಅದು ಫರ್ನಿಚರ್ ಬಿಸ್ನೆಸ್ ಅಂತ ಹೇಳ್ಬೋದು. ಈ ಫರ್ನಿಚರ್ ಬಿಸ್ನೆಸ್ ಮಾಡಬೇಕು ಅನ್ನೋ ಐಡಿಯಾ ಬಂದಿದ್ದು ಹೇಗೆ? ಏನೂ ಗೊತ್ತಿಲ್ಲದೆ ಒಂದು ಬಿಸ್ನೆಸ್ಸಿಗೆ ಇಳಿಯೋದು ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು. ಬಟ್ ನಿಮ್ಮ ಜೊತೆಗಿದ್ದವ್ರಿಗೆ ಈ ಬಿಸ್ನೆಸ್ ಬಗ್ಗೆ ಐಡಿಯಾ ಇತ್ತು ಅಂತ.
ಬಿಸ್ನೆಸ್ಸಲ್ಲಿ ನನಗೆ ಆತ್ಮವಿಶ್ವಾಸ ಜಾಸ್ತಿ ಮೇಡಮ್.
ಹಾಂ ಹಾಂ
ಯಾಕಂದ್ರೆ ಬಿಸ್ನೆಸ್ ಟಚ್ ಮಾಡಿದರೆ ನಾನು ಯಾವತ್ತೂ ಫೇಲ್ಯೂರ್ ಅನ್ನೋದೇ ಇಲ್ಲ.
ಹ್ಮ್
ಇಲ್ಲಿವರೆಗೂ ಫೇಲ್ಯೂರ್ ಇಲ್ಲ ನಾನು ಬಿಸ್ನೆಸ್ಸಲ್ಲಿ.
ಹ್ಮ್
ಬೇರೆ ಏನೋ ಮಾಡಿದರೆ ಫೇಲ್ ಆಗ್ತೀನಿ, ಬಟ್ ಬಿಸ್ನೆಸ್ಸಲ್ಲಿ ಇಲ್ಲಿವರೆಗೂ ನಾನು ಯಾವತ್ತೂ ಫೇಲ್ ಆಗಿಲ್ಲ, ಸಕ್ಸಸ್ ಆಗ್ತಾನೆ ಬಂದೆ.
ಹ್ಮ್ ಹ್ಮ್
ಅವಾಗಾದರೂ ನನಗೆ ಅವ ಆತ್ಮವಿಶ್ವಾಸ ಜಾಸ್ತಿನೇ ಇತ್ತು. ಹೀಗಾಗಿ ಹೇಗಾದರೂ ಮೊದಲು ನಾನು ಬಿಸ್ನೆಸ್ ಮಾಡಿದ ಎಕ್ಸ್ಪೀರಿಯೆನ್ಸ್ ಇತ್ತು.
ಹ್ಮ್ ಹ್ಮ್
ಹೀಗಾಗಿ ಆಯ್ತು ಸರ್ ಮಾಡೋಣ ಹಂಗಾರೆ ಅಂತ. ಅಷ್ಟರಲ್ಲಿ ಗೋಕಾಕಲ್ಲಿ ಒಬ್ಬರು ನಮ್ಮ ಇನ್ನೊಬ್ಬರು ಮೀಟ್ ಆದರು. ಅವ್ರು ಮೊದಲು ಫರ್ನಿಚರ್ ಬಿಸ್ನೆಸ್ಸಲ್ಲಿ ಇದ್ದವ್ರು ಅವರು.
ಓಕೆ.
ಅವ್ರು ಸ್ಟಾರ್ಟ್ ಮಾಡಿದ್ರು ಆಲ್ರೆಡಿ. ಅವ್ರಿಗೇನೋ ಒಂದು ಸಮಸ್ಯೆ ಇತ್ತು, ಇಲ್ಲ ನೀವು ಪಾರ್ಟ್ನರ್ ಸೇರಿಕೊಡ್ರಿ ಬರೋದಾದ್ರೆ ಹಾಗಾದರೆ ಎಲ್ಲರ ಜೊತೆಗೆ ಮಾಡೋಣ, ಆಯ್ತು ಮಾಡೋಣ ಅಂತ ಹೇಳಿದ್ವಿ.
ಹ್ಮ್ ಸೊ ಅಲ್ಲಿ ಶುರುವಾಗಿದೆ ಎಸ್ ಎಂ ಕೆ ಅಂತ.
ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಎಸ್ ಎಮ್ ಕೆ.
ಹಾಂ ಹಾಂ
ಮೊದಲು ಅದು ಬೇರೆ ಇತ್ತು. ನಾವು ಮೂರು ಜನ ಸೇರಿದ ನಂತರ ಎಸ್ ಎಮ್ ಕೆ ಆಯಿತು.
ಹ್ಮ್ ಹ್ಮ್
ಎಸ್ ಎಮ್ ಕೆ ಆದಮೇಲೆ ಗೋಕಾಕಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ನೈನ್ಟೀನಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ, ಜನವರಿಯಲ್ಲಿ ಸರ್.
ಹ್ಮ್
ಹಾಂ, ಜನವರಿಯಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿಬಿಟ್ಟು ಒಂದು ಆರು ತಿಂಗಳು ಕಂಟಿನ್ಯೂ ಆಯ್ತು ಅದು.
ಹ್ಮ್
ಕಂಟಿನ್ಯೂ ಆದಮೇಲೆ ಏಯ್ಟ್ ನೈನ್ಟೀನಲ್ಲಿ ಆಗಸ್ಟಲ್ಲಿ ಗೋಕಾಕಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಳೆ ಆಯಿತು.
ಓಕೆ.
ಅಲ್ಲಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ನಾವು, ಅಷ್ಟು ಇಷ್ಟು ಎಲ್ಲ ಕೂಡ ಹಾಕಿದ್ವಿ ಅಮೌಂಟ.
ಅತಿವೃಷ್ಟಿ ಆಗತ್ತೆ. ಹಾಂ.
ಅವರು ಸ್ವಲ್ಪ ಹಾಕಿದರು, ನಾವು ಸ್ವಲ್ಪ ಹಾಕಿದ್ವಿ.
ಹ್ಮ್ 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 ಹ್ಮ್
ಚೆನ್ನಾಗಿ ನಡೀತಾ ಇತ್ತು ಗೋಕಾಕಲ್ಲೂ ಕೂಡ. ಆಗಸ್ಟಲ್ಲಿ ಫ್ಲಡ್ ಬಂತಲ್ಲ, ಸಿಕ್ಕಾಪಟ್ಟೆ ಮಳೆ ಆಯಿತು. ಗೋಕಾಕ್ ಪೂರ್ತಿ ಸಂಪೂರ್ಣ ಮುಳುಗೋಯ್ತು.
ಮುಳುಗ್ ಹೋಯ್ತು.
ಅದರಲ್ಲಿ ನಮ್ಮ ಫರ್ನಿಚರು ಮುಳುಗೋಯ್ತೆಲ್ಲ.
ಅಂಗಡಿ ಕಂಪ್ಲೀಟ್ ಆಗಿ, ಫ್ಯಾಕ್ಟ್ರಿ.
ಅಂಗಡಿ ಕಂಪ್ಲೀಟ್ ಮುಳುಗಿತು. ಆಮೇಲೆ ಫ್ಯಾ ಫ್ಯಾಕ್ಟ್ರಿನೂ ಮುಳುಗಿತು.
ಓ,
ಹೆಚ್ಚು ಕಡಿಮೆ ನಮ್ಮದು ಒಂದು ನಲ್ವತ್ತರಿಂದ ಐವತ್ತು ಲಕ್ಷ ಲಾಸ್ ಆಯಿತು. ಈ ಮು ನಮ್ಮ ಕತೆ ಮುಗೀತು, ಇನ್ನು ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಎಲ್ಲಿಂದ ತಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಮತ್ತೆ ಸ್ಟಾರ್ಟ್ ಆಯ್ತು ನಮಗೆ.
ಮುಗ್ದು ಹೋಯ್ತು ಅನ್ಸ್ತಾ ಆವಾಗ?
ಸ್ಟಾರ್ಟ್ ಆಯಿತು. ಒಂದು ಒಂದು ವಾರ ವೇಟ್ ಮಾಡಿದ್ವಿ, ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ.
ಹ್ಮ್
ಇಲ್ಲಿ ರೆಂಟ್ ಬೇರೆ ಕಟ್ಟಬೇಕು, ಅದು ಬಾಡಿಗೆ ತೊಗೊಂಡಿದ್ದದು ಜಾಗ, ಸಣ್ಣ ಜಾಗ ಇತ್ತು, ಬಾಡಿಗೆ ತೊಗೊಂಡಿದ್ವಿ. ಆಮೇಲೆ ಇಲ್ಲ ಬೇಡ, ಇವ್ರು ನಮ್ಮ ಶಿವಲಿಂಗ ಪಾಟೀಲ್ ಸರ್ ಏನಂದರು, ಇಲ್ಲ ನಮ್ಮದೇ ಸ್ವಂತ ಜಾಗ ಇದೆ ಹೆಂಗಾದರೂ, ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ದೂರ ಆಗುತ್ತೆ, ಸಂಗನಕೇರಿಯಲ್ಲಿ ಸಂಗನಕೇರಿಯಲ್ಲಿ ಮಾಡೋಣ ಹಂಗಾರೆ ಅಂದರು.
ಹ್ಮ್ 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 ಹ್ಮ್
ಸಂಗನಕೇರಿಯಲ್ಲಿ ಡಾಬಾಗಳು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ ಮೇಡಮ್.
ಹ್ಮ್ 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 ಹ್ಮ್
ಅಲ್ಲಿ ನಾವು ಇವತ್ತು ಮಾರ್ಕೆಟ್ ಕ್ರಿಯೇಟ್ ಮಾಡಿದ್ದೀವಿ.
ಓ ಹೋ ಹೋ. ಅಂದ್ರೆ ಎಲ್ಲಿ ಕಳ್ಕೊಂಡಿದೀವೋ ಅದೇ ಅದರಲ್ಲೇ ವಾಪಸ್ ತಗೊಳ್ಬೇಕು ಅನ್ನೋ ಕಾರಣಕ್ಕೆ ಎಷ್ಟೋ ಜನ ಹೆಂಗ್ ಮಾಡ್ತಾರೆ, ಲಾಸ್ ಆಯ್ತು ಮತ್ತೊಂದಾಯ್ತು ಅಂತ ಹೇಳಿ ಕೈ ಚೆಲ್ ಬಿಡ್ತಾರೆ, ಇನ್ನು ನಮ್ಮ ಕೈಲಿ ಆಗಲ್ಲ ಅಂತಾರೆ, ಬೇರೆ ಇನ್ನೇನೋ ಕಡೆಗೆ ಹೋಗ್ತಾರೆ.
ಗೋಕಾಕಲ್ಲಿ ಏನು ಸಿಗತ್ತೆ ಅಲ್ಲೇ ಹಾಂ ಹೌದು
ಬಟ್ ಕಳ್ಕೊಂಡಲ್ಲೇ ಹುಡುಕಬೇಕು ಅನ್ನೋ ಒಂದು ಛಲ ನಿಮಗೆ ಶುರುವಾಗಿ.
ಹೌದು, ಅಲ್ಲೇ ಕಳ್ಕೊಂಡಿದ್ದು ಅಲ್ಲೇ ಪಡ್ಕೋಬೇಕಂತ ನಮ್ಮದೊಂದು ಛಲ ಇತ್ತು.
ಹಾ ಹಾ ಹ್ಮ್
ಯಾಕಂದ್ರೆ ಲೇಬರ್ಸು ಸೆಟ್ ಇದ್ದರು, ಆಮೇಲೆ ಅದ್ರ ಬಗ್ಗೆ ಸ್ವಲ್ಪ ನಮಗೆ ನಾಲೆಜು ಬಂದಿತ್ತು.
ಹ್ಮ್ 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 ಹ್ಮ್
ಹೀಗಾಗಿ ಅಲ್ಲೇ ಮತ್ತೆ ಮಾಡ್ಬೇಕಂತೇಳಿ ಮತ್ತೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಒಂದು ವರ್ಷ ಎರಡು ವರ್ಷ ಅದು ಕನ್ಸ್ಟ್ರಕ್ಷನ್ ಎಲ್ಲ ಆಯಿತು.
ಹ್ಮ್
ಹೆಚ್ಚು ಕಡಿಮೆ ಅರ್ಧ ಎಕರೆ ಇದೆ, ಎರಡು ಫ್ಲೋರ್ ಇದೆ.
ಹಾ ಹ್ಮ್
ಶೋರೂಮಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ವರ್ಕ್ ಮಾಡ್ತಾರೆ. ಆಮೇಲೆ ಫ್ಯಾಕ್ಟ್ರಿಯಲ್ಲಿ ಟೋಟಲ್ ಅಲ್ಲೊಂದು ನೂರ ಐವತ್ತು ಜನ ವರ್ಕ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಸೇರಿ ಒಂದು ಇನ್ನೂರು ಜನ ಆಗ್ತಾರೆ ಅಪ್ರಾಕ್ಸಿಮೇಟ್.
ಸೊ ಬೆಸ್ಟ್ ಕ್ವಾಲಿಟಿ ಪ್ರಾಡಕ್ಟ್ಗಳನ್ನು ಕೊಡ್ತಾ ಇದ್ದೀರಿ, ಅದು ಅತಿ ಕಡಿಮೆ ಬೆಲೆಯಲ್ಲಿ. ಯಾಕಂದ್ರೆ ಅಲ್ಲೆಲ್ಲ ಇರೋರೆಲ್ಲ middle class, lower middle class, ಅವ್ರಿಗೇನು ಅವ್ರ ಮನೆಗೆ ಏನು ಬೇಕೋ ಈ ಥರ ತಗೊಳ್ತಾರೆ ಅಂತ. ಅದ್ರ ಜೊತೆ ಜೊತೆಗೆ ಈ ಕಾಂಪಿಟೇಷನ್ ಅಂತ ಬಂದಾಗ ಎಸ್ ಎಮ್ ಕೆ ಒಂದು ಯಾವ ಒಂದು ಫರ್ನಿಚರ್ ಅಂಗಡಿಗೂ ಕಡಿಮೆ ಇಲ್ಲ ಅನ್ನೋ ಲೆವೆಲ್ಗೆ ಈಗ ಕಾಂಪಿಟೇಟ್ ಮಾಡ್ತಾ ಇದ್ದೀರಿ. ಅದಕ್ಕೆ ಟರ್ನ್ ಓವರೇ ಸಾಕ್ಷಿ ಅಂತ ಹೇಳ್ಬೋದು. ಯಾಕೆ ಕೊಂಡ್ಕೊಳ್ತಾರೆ ಜನ, ಕಸ್ಟಮರ್ ಏನು ಹೇಳ್ತಾರೆ? ಒಂದ್ಸಾರಿ ಆಬ್ವಿಯಸ್ಲಿ ಒಂದು ಒಳ್ಳೆ ಪ್ರಾಡಕ್ಟ್ ಕೊಟ್ಟರೆ ಅದು ಲೈಫ್ ಲಾಂಗ್ ಅವ್ರಿಗೆ ಅಟ್ಲೀಸ್ಟ್ ಒಂದು ಐದು ವರ್ಷ ಹತ್ತು ವರ್ಷ ಆದರೂ ಬಾಳಿಕೆ ಬಂದೇ ಬರುತ್ತೆ. ಏನು ಹೇಳ್ತಾರೆ ಕಸ್ಟಮರ್ಸು, ಯಾಕೆ ಎಸ್ ಎಮ್ ಕೆನೇ ಅಂತ ಬಂದಾಗ ಏನು ನಿಮ್ದು ಉತ್ತರ?
ಎಸ್ ಎಮ್ ಕೆನೇ ಯಾಕೆ ಬೇಕು ಅಂತಂದರೆ, ಎಸ್ ಎಮ್ ಕೆಲಿ ಬಂದರೆ ಎಲ್ಲ ಮೆಟೀರಿಯಲ್ಸು ಸಿಗತ್ತೆ.
ಹ್ಮ್ ಏನೇನು ಸಿಗುತ್ತೆ ಸರ್, ಹೇಳಿ ಸರ್.
ಒಂದು ನೂರು ಮೆಟೀರಿಯಲ್ಸ್ ಇದೆ ಅದರಲ್ಲಿ, ಒಂದು ನೂರು ಐಟಮ್ ಇದೆ.
ಹೌದಾ? ಬೆಸ್ಟ್ ಬೆಸ್ಟ್ ನಿಮಗೆ ಸೇಲ್ ಆಗ್ತಾ ಇರುವಂತಹ ವಿಷಯಗಳು ಅಂತಂದ್ರೆ?
ಬ್ಲ್ಯಾಂಕೆಟ್ಸ್ ಇರ್ಬೋದು, ಆಮೇಲೆ ಸೋಫಾ ಇರ್ಬೋದು, ಬೆಡ್ ಇರ್ಬೋದು, ಫ್ರಿಜ್ ಇರ್ಬೋದು, ಹೋಮ್ ಅಪ್ಲಯನ್ಸ್ ಎಲ್ಲ ಇದೆ.
ಹ್ಮ್
ಟಿ ವಿ ಇರ್ಬೋದು, ನಮ್ಮ ಸ್ವಂತ ಬ್ರ್ಯಾಂಡಿಂಗ್ ಕೂಡ ಇದೆ.
ಹಾ ಓಹೋ
ಈ ಟಿ ವಿ ಎಲ್ಲ ನಾವು ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ನಮ್ಮದೆಲ್ಲ ಇದೆ. ಬ್ರ್ಯಾಂಡಿಂಗ್ ಆಗಿ ಬರುತ್ತೆ ನಮಗೆಲ್ಲ, ನೋಯ್ಡಾದಲ್ಲಿ ಬ್ರ್ಯಾಂಡಿಂಗ್ ಆಗಿ ಡೈರೆಕ್ಟ್ ಬರುತ್ತೆ, ಎಸ್ ಎಮ್ ಕೆ ಹೆಸರಲ್ಲೇ ಬರುತ್ತೆ ಅದು.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್
ಹೀಗಾಗಿ ಒಂದು ನಮ್ಮ ಶೋರೂಮ್ಗೆ ಬಂದರೆ ಟೋಟಲಿ ಸಿಗತ್ತೆ.
ಹ್ಮ್
ಹೋಮ್ ಅಪ್ಲಯನ್ಸು, ಆಮೇಲೆ ಟಿ ವಿ,
ಅಂದರೆ ಇದು ಬರೀ ಫರ್ನಿಚರ್ ಅಲ್ಲ, ಇದು ಒಂದು ಮನೆಗೆ ಏನು ಬೇಕೋ ಎಲ್ಲವನ್ನು ಕೂಡ ಒದಗಿಸುವಂಥ ಒಂದು ಒಂದೇ ಸ್ಥಳ ಅಂತ ಹೇಳ್ಬೋದು.
ಫರ್ನಿಚರ್ ಅಷ್ಟೇ ಅಲ್ಲ, ಹಾಂ ಎಲ್ಲ ಸಿಗತ್ತೆ. ಹ್ಞೂ ಬಾಂಡಿ ಒಂದು ಬಿಟ್ಟರೆ ಎಲ್ಲ ಸಿಗತ್ತೆ.
ಹಾಂ ಹಾಂ ಹಾಂ
ಹೀಗಾಗಿ ಒಂದು ಮದುವೆ ಸಂತಿಗೆ ಬಂದರೆ ಟೋಟಲ್ ಸಿಗತ್ತೆ ನಮಗಲ್ಲಿ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಎಸ್ ಎಮ್ ಕೆಗೆ ಬಂದು ಎಲ್ಲ ಪರ್ಚೇಸ್ ಮಾಡ್ತಾರೆ. ಹಾಂ, ಆಮೇಲೆ ರೇಟು ಕಡಿಮೆ ನಮ್ಮಲ್ಲಿ, ಜಾಸ್ತಿ ಏನು ಹಾಕಲ್ಲ ನಾವು, ಯಾಕಂದ್ರೆ ಮ್ಯಾನುಫ್ಯಾಕ್ಚರ್ ಅಲ್ಲ, ಹೀಗಾಗಿ ನಾವು ಕಡಿಮೆನೇ ಹಾಕೋದು.
ಓಕೆ ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಸರ್, ಈಗ ಒಂದು ಕಡೆ ಎಷ್ಟೋ ಕಡೆಗಳಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ, ಬಟ್ ಮಾರ್ಕೆಟಿಂಗ್ ಮಾಡೋದು ತುಂಬ ಕಷ್ಟ ಅಂತ ಹೇಳ್ತಾರೆ. ಸೊ ನಿಮ್ಮದೇ ಮಾರ್ಕೆಟ್, ನಿಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಇದೆ, ನಿಮ್ಮದೇ ಔಟ್ಲೆಟ್ ಇದೆ. ಯಾವ ಥರದ ಮಾರ್ಕೆಟಿಂಗ್ ಮಾಡ್ತಿದ್ರಿ ನೀವು ಪ್ರಾರಂಭದಲ್ಲಿ? ಹೇಗೆ ಇದು ವರ್ಕೌಟ್ ಆಯಿತು? ಎಲ್ ಎಲ್ಲರೂ ಫೇಲ್ ಆಗೋದೇ ಅಲ್ಲಿ. ಒಂದು ಉತ್ತಮ ಪ್ರಾಡಕ್ಟ್ ಕೊಟ್ಟಿರ್ತಾರೆ, ಬಟ್ ಅದನ್ನ ಜನರಿಗೆ ತಲುಪಿಸೋದು ಬಹಳ ಇಂಪಾರ್ಟೆಂಟ್. ಅದನ್ನ ಹೇಗೆ ತಲುಪಿಸ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಹೇಗೆ, ಏನು ಹೇಳ್ತೀರಿ?
ಆ್ಯಕ್ಚುಲಿ ಮೇಡಮ್, ನಮ್ಮ ಶೋರೂಮ್ ಮೊದಲು ಓಪ್ನಿಂಗೇ ಮಾಡಿಲ್ಲ ನಾವು, ಗ್ರ್ಯಾಂಡ್ ಓಪ್ನಿಂಗ್ ಮಾಡೇ ಇಲ್ಲ.
ಹಾಂ ಓಹೋ
ಸಿಂಪಲ್ಲಾಗಿ ಪೂಜೆ ಮಾಡಿದ್ವಿ. ಪೂಜೆ ಮಾಡಿಬಿಟ್ಟು ಅರ್ಧ ಮಟಲ್ ಇತ್ತು ಶೋರೂಮಲ್ಲಿ, ದೊಡ್ಡ ಶೋರೂಮ್ ಅದು, ಅದನ್ನ ತುಂಬಿಸ್ಬೇಕಾದ್ರೆ ಮೂರು ಕೋಟಿ ಮಾಲ್ ಬೇಕು.
ಹ್ಞೂ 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 ಓಕೆ
ಅರ್ಧ ಮಟಲ್ ಅದೇನು ತಂದು ಇಟ್ವಿ, ಅದು ರನ್ನಿಂಗ್ ಆಯ್ತು. ಹಂಗೆ ರನ್ನಿಂಗ್ ಆಗಿ ಸ್ಟಾರ್ಟ್ ಆಯಿತು.
ಹ್ಞೂ
ಸ್ಟಾರ್ಟ್ ಆಯಿತು,
ಜನರಿಗೆ ಹೇಗೆ ತಲುಪಿಸಿದ್ರಿ ಸರ್? ನಿಮ್ದೊಂದು ಪ್ರಾಡಕ್ಟ್ ಇದೆ, ಇದನ್ನ ತಗೊಳ್ಳಿ.
ಮೌತ್ ಟು ಮೌತ್ ಪಬ್ಲಿಷ್ ಆಯ್ತು ಮೇಡಮ್ ಅದು. ಹಾಂ, ಪಬ್ಲಿಸಿಟಿ ಆಯಿತು.
ಓಕೆ. ಹಾಂ ಹಾಂ ಹಾಂ
ಯಾಕಂದ್ರೆ ನಾವು ಎಲ್ಲಿ ಒಂದು ಪಾಂಪ್ಲೆಟ್ ಕೊಡಲಿಲ್ಲ, ಎಲ್ಲಿ ಒಂದು ಪೇಪರ್ ಆ್ಯಡ್ ಕೊಡಲಿಲ್ಲ, ಏನೂ ಮಾಡಲಿಲ್ಲ.
ಹ್ಞೂ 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 ಹ್ಞೂ
ಮೌತ್ ಟು ಮೌತ್ ಪಬ್ಲಿಸಿಟಿ ಆಯಿತು.
ಹ್ಞೂ
ಹೀಗಾಗಿ ಸ್ವಲ್ಪ ಜಾಸ್ತಿನೇ ಬೆಳ್ಕೊಳ್ತದು, ಯಾಕಂದ್ರೆ ನಾವು ಕ್ವಾಲಿಟಿ ಕೊಡ್ತಿದ್ವಿ, ಹೀಗಾಗಿ ಸ್ವಲ್ಪ ಜಾಸ್ತಿ ಆಯಿತು.
ಹಾಂ ಹಾಂ ಹ್ಞೂ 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 ಓಕೆ ಓಕೆ. ನಿಮ್ಮ ಮನೆ ಕಡೆಯಿಂದ ಸಪೋರ್ಟ್ ಯಾವ ರೀತಿ ಆಗಿತ್ತು ನಿಮಗೆ? ನೀವು ಹೇಳಿದ್ರಿ.
ನಮ್ಮ ಮನೆ ಕಡೆಯಿಂದ ನಮ್ಮ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡೋಷ್ಟರಲ್ಲಿ ನಮ್ಮ ತಂದೆನೂ ತೀರ್ಕೊಂಡಿದ್ದರು, ನಮ್ಮ ತಾಯಿನೂ ತೀರ್ಕೊಂಡಿದ್ದರು, ನಮ್ಮ ನಾಲ್ಕು ಜನ ಅಕ್ಕಂದಿರು, ಅವರು ತುಂಬ ಸಪೋರ್ಟ್ ಆಗಿದ್ದರು.
ಹ್ಞೂ ಹ್ಞೂ
ನಮ್ಮ ಬ್ರದರು ಅಷ್ಟರಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೇರಿಕೊಂಡಿದ್ದರು, ಅವರು ತುಂಬ ಸಪೋರ್ಟ್.
ಹ್ಞೂ ಹ್ಞೂ
ನೀವು ಬಿಸ್ನೆಸ್ ಮಾಡ್ತೀರಿ ಅಂದರೆ ಯಾವತ್ತೂ ಇಲ್ಲ ಅನ್ನಲ್ಲ.
ಹ್ಞೂ ಹ್ಞೂ
ಹೀಗಾಗಿ ಅವರು ಅವರಿಂದನೂ ನಮ್ಗೆ ತುಂಬ ಸಪೋರ್ಟ್ ಇತ್ತು.
ಹ್ಞೂ ಹ್ಞೂ
ಹೀಗಾಗಿ ಏನು ಸಮಸ್ಯೆನೂ ಬರಲಿಲ್ಲ ನಮಗೆ.
ದೊಡ್ಡ ದೊಡ್ಡ ಎಮ್ ಎನ್ ಸಿ ಕಂಪನಿಗಳ ಮಧ್ಯೆ ಒಂದು ಸ್ಟಾರ್ಟಪ್ ಕಂಪನಿಯನ್ನ ಶುರು ಮಾಡಿ ತಮ್ಮದೇ ಬ್ರ್ಯಾಂಡಿಂಗ್ ಅನ್ನ ಮಾಡಿ ಇವತ್ತು ಒಂದು ರೀತಿಯ ಒಂದು ಮಟ್ಟಕ್ಕೆ ರಾಜ್ಯಾದ್ಯಂತ ಕೂಡ ವಿಸ್ತರಿಸುವಂತಹ ಹಂತಕ್ಕೆ ಎಸ್ ಎಂ ಕೆ ಫರ್ನಿಚರ್ಸ್ ಹೋಗಿದೆ ಅಂತ ಹೇಳ್ಬೋದು. ಸೊ ನಾವು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮಹಾಂತೇಶ್ ಅವ್ರು ನಮ್ಮ ಜೊತೆಗಿದ್ರು. ಎಸ್ ಸರ್, ಹೇಳ್ತಾ ಇದ್ರಿ, ಸಾಕಷ್ಟು ವಿಚಾರಗಳನ್ನು ಹೇಳಿದ್ರಿ. ಎಮ್ ಎನ್ ಸಿ ಕಂಪನಿಗಳ ಈ ಅಬ್ಬರದ ನಡುವೆ ಈಗ ಎಲ್ಲರೂ ಆನ್ಲೈನ್ ಅಂತ ಬಂದ್ಬಿಟ್ಟಿದ್ದಾರೆ. ಸೊ ಫರ್ನಿಚರ್ ತಗೋಬೇಕು ಅಂದ್ರೂ ಆನ್ಲೈನಲ್ಲೇ ಬುಕ್ ಮಾಡಿ, ಅಥವಾ ಮತ್ತೊಂದು ಅಥವಾ ಬೇರೆ ಬೇರೆ ಕಂಪನಿಗಳು ಈಗ ಆಲ್ರೆಡಿ ವಿದೇಶದಿಂದ ಕಂಪನಿಗಳು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗಳಿಗೆ ಬಂದು ಈಗ ಆಲ್ರೆಡಿ ತಮ್ಮದೇ ಆದಂಥ ಬಿಸ್ನೆಸ್ ಸಾಮ್ರಾಜ್ಯವನ್ನು ಬೆಳೆಸ್ತಾ ಇದ್ದಾರೆ. ಇಂತಹದ್ರಲ್ಲಿ ನಮ್ಮದೇ ಒಂದು ಓನ್ ಬ್ರ್ಯಾಂಡಿಂಗನ್ನು ಕ್ರಿಯೇಟ್ ಮಾಡಿ ಜನರಿಗೆ ತಲುಪಿಸೋದು ಅಷ್ಟು ಸುಲಭದ ಮಾತಲ್ಲ. ಸೊ ಇದು ಸಕ್ಸಸ್ ಆಗೋಕ್ಕೆ ಒಂದಷ್ಟು ಕಾರಣಗಳಂತೂ ಇದ್ದೇ ಇರುತ್ತೆ. ನಿಮ್ಮ ಮ್ಯಾನುಫ್ಯಾಕ್ಚರಿಂಗು ಅಥವಾ ನಿಮ್ಮ ರಾ ಮೆಟೀರಿಯಲ್ಸು ಹೇಗೆ ಯೂಸ್ ಮಾಡ್ತೀರಿ, ಎಲ್ಲಿಂದ ತರ್ತೀರಿ, ಅದರ ಒಂದು ಹಿನ್ನೆಲೆ ನೋಡೋದಾದ್ರೆ.
ಹೌದು ಮೇಡಮ್, ಈಗ ಈ ಫರ್ನಿಚರ್ ಬಿಸ್ನೆಸ್ಸು ಐದು ಸಾವಿರ ಹತ್ತು ಸಾವಿರ ಹಾಕಿದ್ರೆ ಏನು ಸ್ಟಾರ್ಟ್ ಆಗಲ್ಲ ಇವು.
ಹೌದು,
ಇವಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಕೋಟಿಗಟ್ಟಲೆ ಮಾಡಬೇಕು.
ನಿಜ.
ಆಮೇಲೆ ಕೋಟಿಗಟ್ಟಲೆ ಮಾಡಿರೂ ಕೂಡ ಇದರಲ್ಲಿ ಕಾಂಪಿಟೇಷನ್ ತುಂಬ ಇದೆ.
ಹ್ಮ್
ಆಮೇಲೆ ಇದನ್ನು ನಾವು ರಾ ಮೆಟೀರಿಯಲ್ಸ್ ತರೋದಾಗಲಿ, ಆಮೇಲೆ ವುಡ್ ತರೋದಾಗಲಿ, ಆಮೇಲೆ ಏನೇ ತರೋದಾದರೂ ಕೂಡ ನಾವು ಫ್ಯಾಕ್ಟ್ರಿಯಿಂದ ತರಬೇಕು.
ಹ್ಮ್
ಫ್ಯಾಕ್ಟ್ರಿಯಿಂದ ತಂದರೆ ನಮಗೆ ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ಕ್ರೆಡಿಟ್ ಸಿಸ್ಟಮಲ್ಲಿ ತರೋಲ್ಲ, ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡಿಬಿಡ್ತೀವಿ. ಕ್ಯಾಶ್ ಆ್ಯಂಡ್ ಕ್ಯಾರಿ ಕ್ಯಾರಿ ಮಾಡಿಬಿಟ್ರೆ ನಮ್ಗೆ ಸ್ವಲ್ಪ ರೇಟನ್ನು ಕಡಿಮೆ ಆಗಿ ಕೊಡ್ತಾರೆ ಅವರು. ನಾವಿಲ್ಲಿ ಗ್ರಾಹಕರಿಗೆ ಕಡಿಮೆ ರೇಟಲ್ಲಿ ಕೊಡ್ಬೋದು, ಅದೊಂದು ಪ್ಲಸ್ ಪಾಯಿಂಟ್ ನಮಗೆ.
ಹ್ಮ್
ಹೀಗಾಗಿ ಆಮೇಲೆ ನಾವು ಮ್ಯಾನುಫ್ಯಾಕ್ಚರರು ಮ್ಯಾನುಫ್ಯಾಕ್ಚರರು ಇದನ್ನು ಇದ್ರದ್ದು ಮಟೀರಿಯಲ್ಸ್ ಆಗಲಿ ಯಾವುದೇ ಇರಲಿ, ನಾವು ಇದನ್ನು ಹೋಲ್ಸೇಲಲ್ಲಂತೂ ಯಾವುದು ತರೋದೇ ಇಲ್ಲ ನಾವು.
ಹಾಂ
ರೆಡಿಮೇಡ್ ಮೆಟೀರಿಯಲ್ಸ್ ಆಗಲಿ, ಆಮೇಲೆ ರಾ ಮೆಟೀರಿಯಲ್ಸು ಯಾವುದು ನಾವು ಹೋಲ್ಸೇಲ್ ಎಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೋ ಅಲ್ಲಿಂದನೇ ತರೋದು.
ಹ್ಮ್ ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಚೈನಾದಿಂದ ತಂದರೆ ನಮ್ಮ ಇಂಡಿಯಾಕ್ಕಿಂತನೂ ಸ್ವಲ್ಪ ನಮಗೆ ಕಡಿಮೆ ರೇಟಲ್ಲಿ ಸಿಗತ್ತದು.
ಹಾಂ ಹಾಂ
ಹೀಗಾಗಿ ಅಲ್ಲಿಂದ ತಂದು ನಾವು ಇನ್ನೂ ಸ್ವಲ್ಪ ಮಾರ್ಕೆಟಿಂಗ್ ಜಾಸ್ತಿ ಮಾಡ್ಬೇಕಂತ ವಿಚಾರ ಇದೆ.
ಆನ್ಲೈನಲ್ಲೂ ಏನಾದರೂ ಲಭ್ಯ ಇದ್ದೀರಾ ಸರ್? ಇಲ್ಲ. ಹಾಂ, ಇರೋದನ್ನೇ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ಸಿಚುವೇಶನ್ ಇದೆ.
ಆನ್ಲೈನಲ್ಲಿ ಇನ್ನೂ ಮಾಡಿಲ್ಲ ಮೇಡಮ, ಇರೋದನ್ನೇ ಕೊಡೋದಕ್ಕೆ ಸಹ, ಯಾಕಂದರೆ ಇಲ್ಲೇ ಕಸ್ಟಮರ್ ಜಾಸ್ತಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಸ್ವಲ್ಪ ಇನ್ನು ಮುಂದೆ ಹೋಗಿ ಸ್ವಲ್ಪ ಮಾಡ್ಬೇಕಂತ ವಿಚಾರ ಇದೆ ಇಲ್ಲಿ.
ಹ್ಮ್ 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 ಹ್ಮ್
ಯಾಕಂದ್ರೆ ನಾವು ತಯಾರು ಮಾಡಿದ್ದು ಇನ್ನೂ ನಮಗೆ ಸಾಕಾಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಹೋಲ್ಸೇಲ್ ಈ ಮದುವೆ ಸೀಸನ್ ಬರುತ್ತೆ, ಮದುವೆ ಸೀಸನ್
ಓಕೆ. ಹೇಗೆ ಸರ್ ಹೋಲ್ಸೇಲು ರೀಟೇಲ್ ಎರಡೂ ಕೂಡ ನೀವು ಮಾರಾಟ ಮಾಡ್ತೀರಾ ಹೇಗೆ ಅಂತ?
ಈ ಅಂಗಡಿಯವ್ರು ಒಯ್ಯಕ್ಕೆ ಬರ್ತಾರೆ ಮೇಡಮ್.
ಹಾಂ ಹಾಂ. ಸೊ ನಿಮ್ಮ ಹತ್ರ ಕೊಂಡ್ಕೊಂಡು ಅವರು ಅಂಗಡಿಗಳಲ್ಲಿ ಸೇಲ್ ಮಾಡೋದಕ್ಕೆ.
ಅಂಗಡಿಯವ್ರು ಒಯ್ಯಕ್ಕೆ ಬಂದರೆ ಸ್ವಲ್ಪ ಹಾಂ ಅವ್ರು ಸೇ ಮತ್ತೆ ಸೇಲ್ ಮಾಡ್ತಾರೆ.
ಓಕೆ. ಹಾಂ ಹಾಂ.
ಲೋಕಲ್ ಇಲ್ಲ, ಲೋಕಲಲ್ಲಿ ಇರೋರಿಗೆ ಯಾವ ಶಾಪು ಕೊಡಲ್ಲ ನಾವು.
ಫ್ಯಾಕ್ಟ್ರಿಯಿಂದ. ಹ್ಮ್ ಹ್ಮ್
ಬೇರೆ ಮಹಾರಾಷ್ಟ್ರನೋ ಆ ಕಡೆ ಈ ಕಡೆ ದೂರ, ಒಂದು ನಮ್ಮಿಂದ ಒಂದು ಹಂಡ್ರೆಡ್ ಕಿಲೋಮೀಟ್ರ್ ದೂರ ಇರ್ಬೇಕು ಅವರು, ಅವ್ರಿಗೆ ಕೊಡ್ತೀವಿ.
ಹ್ಮ್ ಹ್ಮ್
ಯಾಕಂದರೆ ನಮ್ಮಲ್ಲಿರುವಂಥದ್ದು ನಮ್ಮ ಪಕ್ಕದಲ್ಲೇ ಹತ್ತು ಕಿಲೋಮೀಟ್ರದಲ್ಲಿ ನಮ್ಮಲ್ಲಿ ಸಿಗುವಂಥ ಮೆಟೀರಿಯಲ್ ಅವರಲ್ಲಿ ಸಿಕ್ಕರೆ ಎರಡೂ ಅಂಗಡಿಗೆ ವ್ಯತ್ಯಾಸ ಇರೋಲ್ಲ.
ಹಾಂ, ನಿಜ ನಿಜ.
ಹೀಗಾಗಿ ನಾವು ಸ್ವಲ್ಪ ಸೊಲ್ಲಾಪುರ, ಮಹಾರಾಷ್ಟ್ರ, ಬೇರೆ ಬೇರೆ ಕಡೆ ಈ ಕಡೆ ಸ್ವಲ್ಪ ಸಪ್ಲೈ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಹಾಂ.
ಹೀಗಾಗಿ ಸ ಹೋಲ್ಸೇಲು ರಿಟೇಲು ಎರಡೂ ಮಾಡ್ತೀವಿ.
ಹ್ಮ್ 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 ಹ್ಮ್
ಮ್ಯಾಕ್ಸಿಮಮ್ ಮದುವೆ ಸಂತೆಗಳೆಲ್ಲ ನಮ್ಮಲ್ಲೇ ಆಗ್ತಾವೆ ಮೇಡಮ್.
ಓಕೆ ಓಕೆ.
ಹಾಂ
ಸೊ ಒಂದು ಮದುವೆ ವಿಷಯ ಅಂದರೆ ಫಿಕ್ಸ್ ಆದಮೇಲೆ ಬಂದರೆ ಸೊ ಅದು ಏನೇನು ಬೇಕೋ ಎಲ್ಲ ವಸ್ತುಗಳು ಕೂಡ ಸಿಗುತ್ತೆ ಅಂತ.
ಹಾಂ ಹೋಮ್ ಅಪ್ಲಯನ್ಸ್ ಆಗ್ಬೋದು, ಆಮೇಲೆ ಬಾಂಡಿ ಆಗ್ಬೋದು, ಫರ್ನಿಚರ್ ಆಗ್ಬೋದು, ಟೋಟಲಿ ಎಲ್ಲ ಸಿಗತ್ತೆ ಮೇಡಮ್ ನಮ್ಮಲ್ಲಿ.
ಹ್ಮ್ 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 ಸೊ ಹೈಯೆಸ್ಟ್ ಸೇಲ್ ಆಗೋದು ಅಂದರೆ ಫರ್ನಿಚರ್ಸೇ.
ಪ್ಲೈವುಡ್ ಫರ್ನಿಚರ್ಸ್, ಆಮೇಲೆ ಈ ಸೈಟ್ ವರ್ಕು ಮಾಡ್ತೀವಿ ನಾವು, ಮನೆ ಮನೆ ಇಂಟೀರಿಯರ್ ವರ್ಕು ಮಾಡ್ತೀವಿ.
ಹಾಂ. ಹ್ಮ್ ಹ್ಮ್ ಓಕೆ. ಹಾಂ ಹಾಂ.
ಅದನ್ನು ಎಲ್ಲ ಅದು ಸಿಕ್ಕಾಪಟ್ಟೆ ಇರ್ತವೆ.
ಹ್ಮ್ ಹ್ಮ್ ಓಕೆ ಓಕೆ ಸೊ ಇದರ ಜೊತೆಗೆ ಈಗ ಇದರ ಏನಾದ್ರು ಮತ್ತೆ ಬೇರೆ ಕಡೆ ಬ್ರಾಂಚ್ ಮಾಡಬೇಕು ಅನ್ನುವಂಥ ಏನಾದ್ರು ಇದೆಯಾ?
ಅದನ್ನು ಮಾಡ್ತೀವಿ ಮೇಡಮ್.
ಯಾಕಂದರೆ
ಬ್ರ್ಯಾಂಚಸ್ ಇವಾಗ ಒಂದು ಬಾಗಲಕೋಟೆಗೆ ಒಂದು ಮಾಡ್ಬೇಕಂತ ಪ್ಲ್ಯಾನ್ ಇದೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬೆಳಗಾಮ್ಗೆ ಒಂದಿದೆ. ಇನ್ನೊಂದು ಇವೆರಡು ಸ್ಟಾರ್ಟ್ ಮಾಡ್ಕೊಂಡು ಟ್ರಯಲ್ ನೋಡಿ ಮುಂದೆ ಮತ್ತೆ ಬೇರೆ ಸ್ಟಾರ್ಟ್ ಮಾಡ್ಬೇಕಂತ ವಿಚಾರ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಇವಾಗ ನಮ್ಮಲ್ಲಿ ಬಿ ಇ ಮುಗಿಸಿದವರು ಎಲ್ಲ ಚೆನ್ನಾಗಿದ್ದಾರೆ ಈಗ.
ಹಾಂ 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 ಕರೆಕ್ಟ್.
ಎಮ್ ಬಿ ಎ ಮುಗಿಸಿದವರು ಎಲ್ಲ ಫುಲ್ ಸಪೋರ್ಟ್ ಮಾಡ್ತಾಯಿದ್ದಾರೆ.
ಹ್ಞೂ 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 ಹ್ಞೂ
ಹೀಗಾಗಿ ಅವ್ರ ಸಪೋರ್ಟಿಂದ ಎಲ್ಲ ಕಡೆ ಮಾಡ್ಬೇಕಂತ ಪ್ಲ್ಯಾನ್ ಇದೆ.
ಹ್ಞೂ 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 ಓಕೆ.
ಆಮೇಲೆ ನಮ್ಮ ಪಾರ್ಟ್ನರು ಫುಲ್ಲ ಸ ಫುಲ್ ಸಪೋರ್ಟ್ ನಮಗೆ.
ಹೌದು ಹೌದು.
ಹಾಂ, ಅವರಿಂದ ತುಂಬ ಪ್ರೋತ್ಸಾಹ ನಮಗೆ.
ಸೊ ಹೇಳಿ ಸರ್. ಹಾಂ, ಈಗ ಪಾರ್ಟ್ನರ್ಶಿಪ್ ಅಂದಿದ ತಕ್ಷಣ ಎಷ್ಟೋ ಜನ ಹೆದರ್ತಾರೆ, ಇನ್ನೇನೋ ಆಗೋಗ್ಬಿಡುತ್ತೆ ಮತ್ತೆ, ಅಥವಾ ಒಂದು ಹಂತಕ್ಕೆ ಬೆಳೆದ ಮೇಲೆ ಡಿಫ್ರೆನ್ಸಸ್ ಆಫ್ ಒಪಿನಿಯನ್ ಆಗತ್ತೆ ಅಂತ ಈ ಥರದ್ದೆಲ್ಲ ಮಾತಾಡೋದು ನಾವು ಸರ್ವೇ ಸಾಮಾನ್ಯವಾಗಿ ನೋಡ್ತೀವಿ. ನಿಮ್ಮ ಬಗ್ಗೆ, ನಿಮ್ಮ ಸ್ನೇಹಿತರ ಬಗ್ಗೆ ಅಥವಾ ನಿಮ್ಮ ಪಾರ್ಟ್ನರ್ ಬಗ್ಗೆ ಏನು ಹೇಳ್ತೀರಿ?
ನಮ್ಮ ಅವರ ಒಂದು ಬಾಂಧವ್ಯ ಹದಿನೈದು ವರ್ಷದಿಂದ ಇದೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟರಲ್ಲಿ ನಮ್ಮ ಮ ಅವರ ಮಧ್ಯೆ ಏನೂ ಅಂಥ ಜಗಳ ಏನೂ ಬಂದಿಲ್ಲ.
ಹಾಂ ಹಾಂ ಹ್ಞೂ
ಎಷ್ಟೋ ಜನ ಹೇಳ್ತಾರೆ ಪಾರ್ಟ್ನರ್ ಇದ್ದಾರೆ, ಜಗಳಾಡ್ತಾರೆ, ಆಗತ್ತೆ, ಇವತ್ತು ಬಿಟ್ಟು ಹೋಗ್ತಾರೆ, ಇನ್ನು ವೇ ಎಷ್ಟೋ ಜನ ವೇಟ್ ಮಾಡೋದು ಮಾಡ್ತಾಯಿದ್ದಾರೆ, ಯಾವಾಗ ಬಿಡ್ತಾರೆ ನೋಡ್ಬೇಕಂತೇಳಿ ಅಂತ ಕಾಯ್ತಾ ಇದ್ದಾರೆ.
ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಅಂಥದ್ದೇನು ಆಗೋದಿಲ್ಲ, ಇವಾಗೂ ಆಗಿಲ್ಲ, ಮುಂದೂ ಆಗೋದಿಲ್ಲ. ಯಾಕಂದ್ರೆ ಅವರು ಅವರು ಅವ್ರ ಮನಸ್ಥಿತಿ ನಮ್ಮ ಮನಸ್ಥಿತಿ ಎರಡೂ ಸೇಮ್ ಇದೆ.
ಹ್ಞೂ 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 ಹ್ಞೂ
ಹೀಗಾಗಿ ನಮ್ಮಲ್ಲಿ ಇಲ್ಲಿವರೆಗೂ ಜಗಳನೂ ಬಂದಿಲ್ಲ, ಏನೂ ಬಂದಿಲ್ಲ, ಮುಂದೂ ಬರೋದಿಲ್ಲ.
ಹಾಂ ಹ್ಞೂ
ಅವರು ಅವರೇನೇ ಡಿಸಿಷನ್ ತೊಗೊಂಡ್ರು ಚೆನ್ನಾಗಿ ತೊಗೊಂಡಿರ್ತಾರೆ, ಒಳ್ಳೆ ಡಿಸಿಷನ್ ತೊಗೊಂಡಿರ್ತಾರೆ.
ಹ್ಞೂ
ನಾವು ತೊಗೊಂಡ್ರು ಕೂಡ ಅವ್ರು ಸಪೋರ್ಟ್ ಮಾಡ್ತಾರೆ.
ಹಾಂ ಹಾಂ
ಹೀಗಾಗಿ ನಮ್ಮಿಬ್ಬರಲ್ಲಿ ಈ ಭಿನ್ನಾಭಿಪ್ರಾಯ ಅನ್ನೋದು ಇಲ್ಲಿವರೆಗೂ ಬಂದೇ ಇಲ್ಲ.
ಹ್ಞೂ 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 ಹ್ಞೂ
ಹೀಗಾಗಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ದೊಡ್ಡ ಕಂಪ್ನಿ ಕಟ್ಟಿದ್ದೀವಿ, ನಮಗೂ ಒಂದು ಹೆಮ್ಮೆ ಇದೆ.
ಹ್ಞೂ <laughs>
ನಾವು ಪಿ ಯು ಸಿ ಫೇಲ್ ಆದರೂ ಕೂಡ ನಮ್ಮ ಕೆಳ ಕೈ ಕೆಳಗಡೆ ಎಮ್ ಬಿ ಎ ಮುಗಿಸಿದವರು, ಆಮೇಲೆ ಬಿ ಇ ಮುಗಿಸಿದವರು ವರ್ಕ್ ಮಾಡ್ತಾಯಿದ್ದಾರೆ ಅಂದರೆ ಇನ್ನೂ ಸ್ವಲ್ಪ ಖುಷಿ ಜಾಸ್ತಿನೇ ಆಗುತ್ತೆ.
ಹ್ಞೂ ಖುಷಿ ಆಗುತ್ತೆ, ಖುಷಿ ಆಗುತ್ತೆ.
ಹಾಂ,
ಹೌದು ಹೌದು. ಏನಂತಾರೆ ಸರ್, ನೀವು ಫೇಲ್ ಆದಾಗ ಮಾತಾಡ್ದವರೆಲ್ಲ ಇವತ್ತು ಸೈಲೆಂಟ್ ಆಗಿದ್ದಾರಾ?
ಫೇಲ್ ಆದವರೆಲ್ಲ ಸೈಲೆಂಟ್ ಆಗಲೇಬೇಕು ಮೇಡಮ್.
ಓಕೆ.
ಯಾಕಂದ್ರೆ ನಾವು ಸಕ್ಸಸ್ ಆಗಿರ್ತೀವಲ್ಲ, ಹೀಗಾಗಿ ಅವ್ರು ಫೇಲ್ ಆದವರೆಲ್ಲ ಈಗ ಸುಮ್ಮನೆ ಇದ್ದಾರೆ, ಏನೂ ಮಾತಾಡೋಕ್ಕೆ ದಾರಿನೇ ಇಲ್ಲ ಅವ್ರಿಗೆ.
ಹಾಂ ಹ್ಞೂ ಹ್ಞೂ ಸೊ ಈ ಅವತ್ತು ಫೇಲ್ ಆಗಿಲ್ಲ, ಅವತ್ತು ಒಂದೇ ಸರಿ ಪಾಸ್ ಆಗಿದ್ರೆ ಇವತ್ತು ಈ ಕಂಪನಿ ಕಟ್ಟಿ ಈ ಸ್ಥಾನದಲ್ಲಿ ಇರ್ತಿದ್ದೆ ಅಂತ ಅನ್ಸುತ್ತಾ, ಅಥವಾ ಬೇರೆ ಫೀಲ್ಡಿಗೆ ಹೋಗಿರುತ್ತೆ ಹೋಗಿರ್ತಿದ್ದೆ ಅನ್ಸುತ್ತಾ?
ಅವತ್ತು ನಾನು ಪಿ ಯು ಸಿ ಪಾಸ್ ಆಗಿದ್ದರೆ ಯಾವುದೋ ಒಂದು ಟೀಚರ್ ಆಗ್ತಿದ್ದೆ, ಇಲ್ಲ ಅಂದರೆ ಯಾವುದೋ ಒಂದು ನರ್ಸಿಂಗ್ ಮಾಡ್ಕೊಂಡು ಯಾವುದೋ ಒಂದು ಹಾಸ್ಪಿಟ್ಲಲ್ಲಿ ಇರ್ತಿದ್ದೆ, ಇಲ್ಲ B H M S B A M S ಮಾಡ್ಕೊಂಡು ಯಾವುದೋ ಒಂದು ಲೋಕಲಲ್ಲಿ ಒಂದು ಸಣ್ಣ ಹಾಸ್ಪಿಟ್ಲ್ ತಗೊಂಡು ಸೇವೆ ಮಾಡ್ತಾಯಿದ್ದೆ ಅಷ್ಟೇ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹಾಂ
ಇದನ್ನು ಬಿಟ್ಟರೆ ಏನೂ ಆಗ್ತಿರಲಿಲ್ಲ ನನ್ನಿಂದ. ಬಟ್ ಈ ಫೇಲ್ ಆಗಿದ್ದಕ್ಕೆ ನನಗೆ ಪ್ಲಸ್ ಪಾಯಿಂಟೇ ಅಂತ ಹೇಳ್ಕೊತೀನಿ ನಾನು.
ಅಂದರೆ ನಿಮಗೆ ಬೇರೆ ಬೇರೆ ದಾರಿಗಳು ತೆರೆದುಕೊಟ್ಟು ಏನು ಬೇಕಾದರೂ ಮಾಡ್ಬೋದು ಅಂತ.
ನನಗೆ ನೂರು ದಾರಿ ಸಿಕ್ತವಾಗ, ಒಂದು ಆವಾಗ ಒಂದೇ ದಾರಿ, ಇವಾಗ ನೂರು ದಾರಿ.
ಹಾಂ ಹಾಂ ಹಾಂ
ನಾನು ಏನು ಮಾಡ್ತೀನೋ ಎಲ್ಲ ನನಗೆ ದಾರಿನೇ ಅವು. ನಾನು ಯಾವ ಕಡೆ ಹೋದ್ರೂ ದಾರಿನೇ.
ಹಾಂ ಹಾಂ
ಹೀಗಾಗಿ ನನಗೆ ಸಕ್ಸಸ್ ಆಗಕ್ಕೆ ಸ್ವಲ್ಪ ಈಸಿ ಆಯಿತು. ಆಮೇಲೆ ನನಗೆ ಫುಲ್ ಸಪೋರ್ಟ್ ಮಾಡಿದವ್ರು ಅಂದ್ರೆ ನಮ್ಮ ಪಾರ್ಟ್ನರು.
ಹಾಂ
ಬಿಸ್ನೆಸ್ಸಲ್ಲಿ ಯಾವುದಕ್ಕೂ ಹಿಂದೆ ಹೆಜ್ಜೆ ಇಡಬೇಡ, ನೀನು ಸಕ್ಸಸ್ ಆಗ್ತೀಯಾ ಮಾಡು, ನಾನು ಸಪೋರ್ಟ್ ಇರ್ತೀನಿ ಅಂತ ಹೇಳಿದವರು ನಮ್ಮ ಪಾರ್ಟ್ನರು.
ಹ್ಞೂ ಹ್ಞೂ
ಹೀಗಾಗಿ ಬಿಸ್ನೆಸ್ಸಲ್ಲಿ ಫೇಲ್ ಆಗೋದೇ ಇಲ್ಲ.
ಈಗ ಶಿಕ್ಷಣ ಅಂದರೆ ಶೈಕ್ಷಣಿಕವಾಗಿ ತಗೊಂಡ್ರೆ ಅಷ್ಟೇ, ನಾವು ಫೇಲ್ ಆಗ್ಬಿಟ್ರೆ ನಮಗೆ ಜೀವನನೇ ಇಲ್ಲ, ಕೆರಿಯರೇ ಇಲ್ಲ ಅಂತ ಅಂದ್ಕೊಳ್ಳೋರು ತುಂಬ ಜನ ಇರ್ತಾರೆ. ಆದರೆ ಅಂಥವ್ರಿಗೆ ನೀವೀಗ ಈಗ ಆಲ್ರೆಡಿ ಸಾಧನೆ ಮಾಡಿ ಕೂತ್ಕೊಂಡಿರೋ ಕಾರಣಕ್ಕೋಸ್ಕರ ಹೇಳ್ತೀನಿ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ? ಸ್ಟಾರ್ಟಪ್ ಮಾಡಬೇಕು ಅಂತ ಆಸೆ ಇರುತ್ತೆ, ಒಂದು ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಆಸೆ ಇರುತ್ತೆ, ಒಂದು ಭಯ ಕಾಡ್ತಿರುತ್ತೆ, ಎಲ್ಲಿ ಲಾಸ್ ಆಗುತ್ತೋ, ಎಲ್ಲಿ ಇನ್ನೇನೋ ಆಗುತ್ತೋ ಅಥವಾ ಇನ್ನೇನೋ ಆಗುತ್ತೋ ಅನ್ನೋ ಒಂದು ಭಯ ಇರುತ್ತೆ. ಸೊ ಆ ಕಡೆ ಮುಖ ಮಾಡೋರ ಸಂಖ್ಯೆ ಕಡಿಮೆ ಆಗ್ಬಿಟ್ಟಿದೆ.
ನೋಡಿ
ಏನು ಹೇಳ್ತೀರಿ?
ನೋಡಿ ಹೆಂಗಿರುತ್ತೆ, ನಾವು ಧೈರ್ಯ ಮಾಡಿಲ್ಲ ಯಾವುದೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಪಡ್ಕೋಬೇಕಾದ್ರೆ ಒಂದು ಕಳ್ಕೊಬೇಕಾಗತ್ತೆ ನಾವು.
ಹ್ಮ್
ಈಗ ನಾನು ಒಂದು ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ಅದು ಬರುತ್ತೋ ಇಲ್ಲ ಅಂತ ನಾವು ಕೂತ್ರೆ ಇಲ್ಲೇ ಕೂಡಬೇಕಾಗತ್ತೆ.
ಹಾಂ
ಇನ್ವೆಸ್ಟ್ಮೆಂಟ್ ಮಾಡಿ ನೋಡಬೇಕು, ಒಂದು ಸಲ ಫೇಲ್ ಆಗಲಿ ಮಾಡಬೇಕು.
ಹ್ಮ್ ಹ್ಮ್
ಮಾಡಿದ ನಂತರ ಅದು ನಾವು ನಮ್ಮ ಪ್ರಯತ್ನ ಹೆಂಗಿರುತ್ತೋ ಹಂಗೆ ಸಕ್ಸಸ್ ತೋರಿಸ್ತದೆ ಅದು. ಒಂದು ಸಲ ಫೇಲ್ ಆಗ್ಬೋದು, ಎರಡನೇ ಸಲ ಫೇಲ್ ಆಗೋ ಚಾನ್ಸೇ ಇಲ್ಲ. ನಮ್ದು ಹಂಗಾಯಿತು, ಗೋಕಾಕಲ್ಲಿ ಫೇಲ್ ಆಯಿತು, ಸಂಗನಕೇರಿ ಸಕ್ಸಸ್ ಆಯಿತು. ಅಷ್ಟರಲ್ಲಿ ನಮ್ಗೆ ಅನುಭವ ಆಗಿತ್ತು, ಯಾಕೆ ಫೇಲ್ ಆದ್ವಿ, ಅಲ್ಲಿ ಯಾಕೆ ಹಾಕಿದ್ವಿ, ಅಲ್ಲಿಂದ ನಾವು ತಗೊಂಬಂದು ಇಲ್ಲಿ ಹಾಕಿದ ಅದು ಯಾಕೆ ಸಕ್ಸಸ್ ಆಯಿತು, ನಮಗೆಲ್ಲ ಅನುಭವ ಆಯ್ತು ಅದು.
ಹ್ಮ್ ಹ್ಮ್
ಹೀಗಾಗಿ ಆ ಅನುಭವದ ಮೇಲೆ ನಾವು ಸಕ್ಸಸ್ ಆಗ್ತಾ ಬಂತು. ಹಾಗೆ ಎಲ್ಲರಿಗೂ ನಾವು ಹೇಳೋದಂದರೆ ಮೊದಲು ಪ್ರಯತ್ನ ಮಾಡಬೇಕು, ಪ್ರಯತ್ನ ಎಲ್ಲ ಯಾವುದೂ ಆಗಲ್ಲ.
ಹ್ಮ್ ಹ್ಮ್ ನಿಜ. ಹ್ಮ್ ಹ್ಮ್
ನಾನು ಬ ಪಿ ಯು ಸಿ ಫೇಲ್ ಆದೆ, ನಾನು ಹೊಲಕ್ಕೆ ಹೋಗ್ತೀನಪ್ಪ, ಹೊಲ್ದಾಗ ಮಾಡ್ತೀನಪ್ಪ ಅಂತ ಬಿಟ್ಟಿದ್ದರೆ ಯಾವುದೂ ಆಗಲ್ಲ.
ಹ್ಮ್ ಹ್ಮ್
ನಾನು ಪಿ ಯು ಸಿ ಫೇಲಾಗಿ ಆಮೇಲೆ ನಾನು ಕಾಂಪಿಟೇಟಿವ್ ಓದಿದ್ದು, ಕಾಂಪಿಟೇಟಿವ್ ಓದಿದ್ದು ನನಗೆ ನಾಲೆಜ್ ಸಿಕ್ತು.
ಕರೆಕ್ಟ್. ಅಲ್ಲಿ ನಿಮಗೆ ನಾಲೆಡ್ಜ್ ಸಿಕ್ತು ಅನ್ಸುತ್ತೆ. ಹ್ಮ್
ಆ ನಾಲೆಜ್ ಯಾರೂ ಕೊಡೋಕ್ಕಾಗಲ್ಲ. ನಾನು ಅಲ್ಲಿ ಸಬ್ ಇನ್ಸ್ಪೆಕ್ಟ್ರು ಆಗದೇ ಇರ್ಬೋದು, ಡಿ ಎಸ್ ಪಿ ಆಗದೇ ಇರ್ಬೋದು, ಏನೇ ಆಗದೇ ಇರ್ಬೋದು, ಬಟ್ ಆ ನಾಲೆಜ್ ನನಗೆ ಯಾರೂ ಕೊಡೋಕ್ಕಾಗಲ್ಲ.
ಹ್ಮ್ ಬಹುಶಃ ಒಂದಷ್ಟು ಫೇಲ್ಯೂರ್ಗಳು ಜೀವನಕ್ಕೆ ಪಾಠ ಕಲಿಸುತ್ತೆ ಅಂತ ಅನ್ಸುತ್ತಲ್ಲ.
ಪಾಠ ನೂರಕ್ಕೆ ನೂರು ಪಾಠ ಕಲಿಸೇ ಕಲಿಸುತ್ತೆ.
ಸೊ ಅದಾಗ್ಲಿಲ್ಲ ಅಂತ ಒಂದು ಎಲ್ಲದೂ ಕೂಡ ಉಪಯೋಗ ಆಗೇ ಆಗೇ ಆಗುತ್ತೆ ಜೀವನದಲ್ಲಿ ಒಂದಲ್ಲ ಒಂದು ಹಂತದಲ್ಲಿ.
ಹೌದು, ನಾನು ಅಲ್ಲಿ ಗೋಕಾಕ್ ಬರಲಿಲ್ಲ ಅಂದ್ರೆ ನಂಗೆ ಇವ್ರು ನಂಗೆ ಪರಿಚಯ ಆಗ್ತಿರಲಿಲ್ಲ, ನನ್ನ ಬಿಸ್ನೆಸ್ಸು ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್
ಹೀಗಾಗಿ ಎಲ್ಲರಿಗೂ ಹೇಳೋದಂದರೆ ಮೊದಲು ನನ್ನ ಪ್ರಯತ್ನ ಇರಬೇಕು, ಪ್ರಯತ್ನ ಇಲ್ಲದೆ ಯಾವುದೂ ಆಗಲ್ಲ.
ಹ್ಮ್ ನಿಜ ನಿಜ ನಿಜ.
ಹ್ಞೂ
ಓಕೆ. ಸೊ ಇವತ್ತು ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಮಾಡೋ ಕಂಪನಿಯನ್ನ ಕಟ್ಟಿ ಬೆಳೆಸಿದ್ದೀರಿ. ಮುಂದಿನ ದಿನಗಳಲ್ಲಿ ಇದನ್ನ ಇನ್ನಷ್ಟು ವಿಸ್ತರಣೆ ಮಾಡುವಂತಹ ಯೋಜನೆ ಕೂಡ ಇದೆ. ಇದ್ರ ಜೊತೆಗೆ ಬೇರೆ ಏನೆಲ್ಲ ಯೋಜನೆಗಳನ್ನು ಹಾಕೊಂಡಿದ್ದೀರಿ ಸರ್? ಬೇರೆ ಬಿಸ್ನೆಸ್ಸು ಅಥವಾ ಇದನ್ನೇ ಕಂಟಿನ್ಯೂ ಮಾಡಬೇಕಾ ಅಥವಾ ಏನು ಹೇಳ್ತೀರಿ ಅಂತ?
ಇಲ್ಲ, ಮೊದಲನೇದಾಗಿ ಪ್ರತಿ ಜಿಲ್ಲೆಯಲ್ಲೂ ಒಂದೊಂದು ಬ್ರ್ಯಾಂಚಸ್ ಓಪನ್ ಮಾಡ್ಬೇಕಂತ ಪ್ಲ್ಯಾನ್ ಇದೆ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಟೂ ಮಂತ್ಸಲ್ಲಿ ನಾನು ಚೈನಾ ಹೋಗಿ ಇಂಪೋರ್ಟ್ ಮಾಡ್ಕೋತಾ ಇದ್ದೀನಿ. ಲೈಸೆನ್ಸ್ ಎಲ್ಲ ತೆಗ್ಸಿ, ರಾ ಮೆಟೀರಿಯಲ್ಸ್ ಆಗಲಿ, ಆಮೇಲೆ ರೆಡಿಮೇಡ್ ಮೆಟೀರಿಯಲ್ಸ್ ಆಗಲಿ, ಆಲ್ರೆಡಿ ಲೈಸೆನ್ಸು ಎಲ್ಲ ತೆಗ್ಸಿದ್ದೀವಿ, ಫೈನಲ್ ಆಗಿದೆ.
ಓಕೆ, ರಾ ಮೆಟೀರಿಯಲ್ಸ್. ಓಕೆ. ಹ್ಮ್ ಹ್ಮ್
ಈಗ ಹೋಗ್ಬೇಕು, ಪರ್ಚೇಸ್ ಮಾಡಬೇಕು. ಆಮೇಲೆ ಬೇರೆ ಬೇರೆ ಕಡೆ ಪ್ರತಿ ಜಿಲ್ಲೆಯಲ್ಲಿ ಒಂದೊಂದು ಬ್ರ್ಯಾಂಚಸ್ ಓಪನ್ ಮಾಡ್ಬೇಕಂತ ಪ್ಲ್ಯಾನ್ ಇದೆ.
ಹ್ಮ್
ಒಂದು ಸ್ಕೂಲ್ ಕಟ್ಬೇಕಂತ ಪ್ಲ್ಯಾನ್ ಇದೆ.
ಓಹೋ. ಹ್ಮ್ ಹ್ಮ್
ಆಮೇಲೆ ಒಂದು ಬ್ಯಾಂಕ್ ಕಟ್ಬೇಕಂತ ಪ್ಲ್ಯಾನ್ ಇದೆ.
ಹ್ಮ್ ಹ್ಮ್ ಯಾಕೆ ಸರ್ ಬ್ಯಾಂಕ್?
ಎಲ್ಲ ರಂಗದಲ್ಲೂ ಇರ್ಬೇಕಂತ ಆಸೆ ಇದೆ.
ಹಾಂ ಹಾಂ ಹಾಂ
ಇದು ಏನೇನಾಗುತ್ತೋ ನೋಡಿ, ಸ್ಟೆಪ್ ಬೈ ಸ್ಟೆಪ್ ಮಾಡ್ತೀವಿ, ಯಾವುದನ್ನು ಹಿಂದೆ ಬಿಡಲ್ಲ.
ಓಕೆ ಓಕೆ. ಹ್ಮ್
ಟ್ವೆಂಟಿ ಫೋರ್ ಅವರ್ಸ್ ಬಿಸ್ನೆಸ್ಸಲ್ಲೇ ತೊಡ್ಕೊಂಡಿದ್ದೀವಿ, ಆಗತ್ತೆ ಅಂತ ಆತ್ಮವಿಶ್ವಾಸ ಇದೆ.
ಹ್ಮ್ ಹ್ಮ್ ಓಕೆ. ಫರ್ನಿಚರ್ಸ್ ತಗೊಳ್ಳೋರ್ಗೆ ಏನಾದ್ರು ಟಿಪ್ಸ್ ಏನಾದ್ರು ಕೊಡ್ತೀರಾ ಸರ್? ಏನು ಹೇಳ್ತೀರಿ? ತಗೊಳ್ಳೋ ಟೈಮಲ್ಲಿ ಏನು ನೋಡಬೇಕು, ಏನು ಗಮನಿಸ್ಬೇಕು, ಏನು ಕೇಳಬೇಕು ಅಂತ ಏನಾದ್ರು ಹೇಳ್ತೀರಾ ಅಂತಿಮವಾಗಿ?
ಕಸ್ಟಮರ್ಸ್ಗೆ ಈಗ ನೀವು ಒಂದು ಒಬ್ಬ ಓನರ್ ಆಗ್ಬಿಟ್ಟು ತಗೊಳ್ಳೋ ಟೈಮಲ್ಲಿ ಕೆಲವ್ರಿಗೆ ನಾಲೆಡ್ಜ್ ಇರಲ್ಲ, ಅಥವಾ ಇನ್ನೇನೋ ತಗೊಂಡ್ಬಿಟ್ಟು ಒಂದು ವರ್ಷಕ್ಕೆ ಹಾಳಾಗತ್ತೆ, ಇನ್ನೇನೋ ಆಗತ್ತೆ, ಏನು ಏನು ನೋಡಿ ತಗೋಬೇಕು ಅಂತ ಫಸ್ಟ್ ಆಫ್ ಆಲ್?
ಹಾಂ. ಹ್ಞೂ. ಕಸ್ಟಮರ್ಗೆ ಮೇನ್ ಕಸ್ಟಮರ್ ದೊಡ್ಡ ಕಸ್ಟಮರ್ ಬರ್ತಾರೆ, ಒಂದು ಎರಡು ಲಕ್ಷ ಮೂರು ಲಕ್ಷ ಪರ್ಚೇಸ್ ಮಾಡೋರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಣ್ಣ ಪುಟ್ಟ ಏನಾದರೂ ಒಂದು ಹತ್ತು ಸಾವಿರ ಐದು ಸಾವಿರ ಪರ್ಚೇಸ್ ಮಾಡೋರು ಎಂಪ್ಲಾಯೀಸ್ ಇರ್ತಾರೆ, ಅವರೇ ಫೈನಲ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ದೊಡ್ಡ ಕಸ್ಟಮರ್ ಬಂದರೆ ಖುದ್ದಾಗಿ ನಾವೇ ಹೋಗಿ ಅವ್ರು ಕನ್ವಿನ್ಸ್ ಮಾಡಿ, ಈ ಮಟೀರಿಯಲ್ ಹೀಗೆ ಇರುತ್ತೆ, ಇದರಲ್ಲಿ ಇದನ್ನು ಹಾಕಿದ್ದೀವಿ, ನಾವು ಸ್ವಂತ ಮ್ಯಾನುಫ್ಯಾಕ್ಚರರ್ ಇದ್ದೀವಿ, ಹೀಗಾಗಿ ಇದನ್ನ ತಗೊಳ್ರಿ ಅಂತ ನಾವು ಒಂದು ಸಲ ಹೇಳಿದರೆ ಸಾಕು ಅವ್ರಿಗೆ, ಅವ್ರಿಗೆ ಕಾನ್ಫಿಡೆಂಟ್ ಬಂದು ಬರುತ್ತೆ.
ಹ್ಮ್ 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 ಕರೆಕ್ಟ್.
ಓನರೇ ಹೇಳ್ತಾ ಇದ್ದಾರೆ ಅಂದರೆ ಇದರಲ್ಲಿ ಏನೋ ಇದೆ, ಚೆನ್ನಾಗಿದೆ, ಹೀಗಾಗಿ ನಾವು ಹೇಳಿದ್ದನ್ನು ಫೈನಲ್ ಮಾಡ್ತಾರೆ ಅವರು.
ಹ್ಮ್ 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 ಓಕೆ. ಸೊ ಈ ಈ ಅಂಶಗಳನ್ನ ನಾವು ತಗೊಳ್ಳೋ ಟೈಮಲ್ಲೂ ಗಮನಿಸ್ಕೊಂಡು ಗಮನಿಸ್ಕೊಂಡು ಇಟ್ಕೊಂಡಿರ್ಬೇಕು ತಗೊಳಕ್ ಹೋದಾಗ. ಸೊ ಎಲ್ಲರೂ ಕೂಡ ಇದನ್ನ ನೋಡ್ಬೇಕು, ಎಲ್ಲಿ ಏನು ಏನು ಮೆಟೀರಿಯಲ್ಸ್ ಇದೆ, ಎಷ್ಟು ಬಾಳಿಕೆ ಬರುತ್ತೆ, ಏನು ಅಂತ.
ಹಾಂ ಹಾಂ
Okay, fine, thank you sir, thank you so much. ಸಾಕಷ್ಟು ವಿಚಾರಗಳನ್ನು ಹೇಳಿದ್ರಿ. ಜೊತೆಗೆ ಈ ಹತ್ತು ಸಾವಿರದಿಂದ ಶುರು ಮಾಡಿರೋ ನಿಮ್ಮ ಬಿಸ್ನೆಸ್ ಹತ್ತು ಕೋಟಿವರೆಗೂ ಬಂದಿದೆ. ಇದು ಇನ್ನಷ್ಟು ಹೆಚ್ಚಾಗಲಿ, ನೂರು ಕೋಟಿ ಆಗಲಿ, ನೂರಾರು ಜನಕ್ಕೆ ಇನ್ನೊಂದಷ್ಟು ಕೆಲಸಗಳು ಸಿಗಲಿ, ನಿಮ್ಮ ಮೂಲಕ ಏನೇನು ಕಾರ್ಯಗಳನ್ನು ಹಮ್ಮಿಕೊಂಡಿದ್ರಿ ಅದೆಲ್ಲವೂ ಕೂಡ ನೆರವೇರಲಿ ಅಂತ ನಾವು ಕೂಡ ಆಶಿಸ್ತೀವಿ. ಇವತ್ತಿನ ಯುವರತ್ನ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು.
thank you madam.
ವೀಕ್ಷಕರೇ ನೋಡಿದ್ರಲ್ಲ, ಸೊ ಮನಸ್ಸು ಮಾಡಿದ್ರೆ ಯಾವುದು ಕೂಡ ಅಸಾಧ್ಯ ಅಲ್ಲ ಅನ್ನೋದನ್ನ ಸಾಧಿಸಿ ತೋರಿಸಿದ್ದಾರೆ ಮಹಾಂತೇಶ್ ಅವರು. ಸೊ ಸ್ಟಾರ್ಟಪ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಅಥವಾ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಅದರಲ್ಲಿ ನಾಲೆಡ್ಜ್ ಪಡ್ಕೊಂಡು ಮುನ್ನುಗ್ಗಿ ತದನಂತರದಲ್ಲಿ ಯಶಸ್ಸು ಸಿಕ್ಕೇ ಸಿಗತ್ತೆ, ಪ್ರಯತ್ನ ಪಡಿ ಅಂತ ಒಂದಷ್ಟು ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಇವರ ಈ ಸಾಧನೆ ಇದೇ ರೀತಿಯಾಗಿ ಮುಂದುವರಿಯಲಿ ಅಂತ ನಾವು ಆಶಿಸ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.